ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶರತ್ ಬಾಳೆಮನೆ ಅವರು. ಅವರು ಮೂಳೆ ತಜ್ಞರು, ಜೊತೆಗೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಹಾಗೂ ಸ್ಪೋರ್ಟ್ಸ್ ಮೆಡಿಸಿನ್ನ ವಿಶೇಷ ತಜ್ಞರು ಕೂಡ ಆಗಿದ್ದಾರೆ. ಮುಖ್ಯವಾಗಿ ಇವತ್ತು ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಗಂಟಿನ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಲ್ಲಿ ಬರ್ತದೆ, ಯಾವ ರೀತಿಯಲ್ಲೆಲ್ಲ ನಮಗೆ ಅದಕ್ಕೆ ಪರಿಹಾರ ಇದೆ ಅನ್ನೋದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಸರ್.
ಈಗ ಗಂಟಿನ ಸಮಸ್ಯೆಗಳು ಅಂತ ಹೇಳಿದರೆ ಈಗ ಯಾವ ಪ್ರಾಯದಲ್ಲಿ ಬರ್ತದೆ ಅಂತ ಇಲ್ಲ, ಎಲ್ಲ ಪ್ರಾಯದವರಿಗೂ ಕೂಡ ಕಂಡು ಬರ್ತದೆ ಅಂತ ಇತ್ತೀಚೆಗೆ ನಾವು ಯೋಚನೆ ಮಾಡುವಾಗ ತೋರ್ತದೆ. ಮೊದಲೆಲ್ಲಾದರೆ ಪ್ರಾಯ ಜಾಸ್ತಿ ಆದಾಗ ಮಾತ್ರ ಕಂಡು ಬರುವುದು ಅಂತಾಯಿತು. ಈಗ ಯಾವ ಥರದಲ್ಲಿ ಈ ಗಂಟಿನ ಸಮಸ್ಯೆಗಳೆಲ್ಲ ಇರ್ತವೆ ಸರ್?
ನೀವು ಹೇಳಿದ್ದ ಥರದ ಪ್ರಾಯ ಆದವರಲ್ಲಿ ಜಾಸ್ತಿ ಗಂಟಿನ ಸಮಸ್ಯೆಗಳು ಕಂಡು ಬರ್ತದೆ. Osteoarthritis, that is called degenerative osteoarthritis, ಅಂದರೆ ಪ್ರಾಯ ಆದ ರೀತಿಯಲ್ಲಿ ಸವೆತ ಜಾಯಿಂಟಲ್ಲಿ ಬರ್ತಾ ಹೋಗ್ತದೆ. ಅದಲ್ಲದೆ ಈಗಿನ ಕಾಲದಲ್ಲಿ ವೆರಿ ಅರ್ಲಿ ಆರ್ಥ್ರೈಟಿಸ್ ಅಂದರೆ ಬೇರೆ ಬೇರೆ ಸಮಸ್ಯೆಯಿಂದನೂ ಬರುವಂಥದ್ದು. ಅಂದರೆ ಕಾಲಿಗೆ ಫ್ರ್ಯಾಕ್ಚರ್ ಆಗಿ ಅದು ಸರಿಯಾಗಿ ಹೀಲ್ ಆಗದೆ ಇದ್ರೂ ಆ ಜಾಯಿಂಟಲ್ಲಿ ಆರ್ಥ್ರೈಟಿಸ್ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೊಸ ಎಂಟಿಟಿ ಇದೆ. ಅಂದರೆ ಆ ರುಮಟಾಯ್ಡ್ ಆರ್ಥ್ರೈಟಿಸ್ ಇಂದ ಕಾಲ್ ಜಾಯಿಂಟ್ ಅಲ್ಲದೆ ಎಲ್ಲ ಬೇರೆ ಬೇರೆ ಥರದ ಜಾಯಿಂಟ್ಗಳು ಸಮಸ್ಯೆಗಳಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದು ವೆರಿ ಅರ್ಲಿ ಸ್ಟೇಜಸ್, ಅಂದರೆ 30 ವರ್ಷ 40 ವರ್ಷದಲ್ಲಿ ಬರುವಂಥದ್ದು ಸಂಧಿವಾತ ಕಾಯಿಲೆಗಳು.
ಈಗ ಈ ಸಂಧಿವಾತ ಕಾಯಿಲೆಗಳು ಅಂತ ಹೇಳಿದ್ರೆ ಇದು ಬರೀ ಗಂಟಿನಲ್ಲಿ ಮಾತ್ರ ಬರುವುದಾ ಅಥವಾ ಬೇರೆ ಕಡೆ ಕೂಡ ಇದು ಬರ್ತದ?
ಇದು ಮೇನ್ ಆಗಿ ಗಂಟಿನಲ್ಲಿ ಇನ್ವಾಲ್ವ್ ಆಗ್ತದೆ. ಅದು ಬಿಟ್ಟು ಬೇರೆ ಭಾಗದಲ್ಲಿ ಚರ್ಮದಲ್ಲೋ ಅಥವಾ ಸೋರಿಯಾಸಿಸ್ ಡಿಸೀಸ್ ಅಂತ ಹೇಳ್ತೀವಿ, ಅದು ಚರ್ಮದಲ್ಲಿ ಕಾಣಿಸ್ಕೊಳ್ತದೆ. ಅದರಿಂದನೂ ಗಂಟಿನ ಸಮಸ್ಯೆಗಳು ಬರ್ತದೆ. ಹಾಗೆ ಭಿನ್ನ ಭಿನ್ನ ಭಿನ್ನವಾದ ಅಂಗಾಂಗಗಳಲ್ಲೂ ಕಾಣ್ಕೊಳ್ತದೆ.
ಇದಕ್ಕೆ ಮುಖ್ಯವಾಗಿ ಕಾರಣಗಳು ಏನು ಅಂತ ಹೇಳ್ಬೋದು?
ಮೊದಲನೇ ಕಾರಣ ಈಗಿನ ಜೀವನ ಶೈಲಿ. ಅಂದರೆ ಮುಂಚಿನ ಥರ ಈಗಿನ ಜೀವನ ಶೈಲಿ ತುಂಬ ಬದಲಾವಣೆ ಆಗಿದೆ. ತುಂಬ ಆಹಾರ ತಿನ್ನುವುದು, ಜಂಕ್ ಫುಡ್ಸ್ ಅಂತ ಹೇಳುವುದು, ಅದರಿಂದ ಒಬೆಸಿಟಿ, ಸ್ಥೂಲಕಾಯ ಬರುವುದು. ಈ ಸ್ಥೂಲಕಾಯದಿಂದ ನಮ್ಮ ಜಾಯಿಂಟ್ ಅಷ್ಟು ತಡ್ಕೊಳ್ಳಿಕ್ಕೆ ಅದಕ್ಕೆ ಶಕ್ತಿ ಇಲ್ಲ. ಹಾಗೆ ಆಗಿರೋದ್ರಿಂದ ಡಿಜನರೇಟಿವ್ ಆಸ್ಟಿಯೋಆರ್ಥ್ರೈಟಿಸ್ ತುಂಬ ಕಾಮನ್ ಆಗಿದೆ. ಈಗ 40-50 ಇಯರ್ಸಲ್ಲಿ ಹೈಪರ್ ಒಬೆಸಿಟಿ ಆಗಿ, ಅಂದರೆ BMI ಅಂತ ಹೇಳ್ತೀವಿ, ಅದನ್ನು ಕ್ಯಾಲ್ಕುಲೇಷನ್ ಮಾಡಿ, ಅದರಿಂದ ತುಂಬ ಜಾಸ್ತಿ BMI ಇದ್ದವರಿಗೆ ಆರ್ಥ್ರೈಟಿಸ್ ಚೇಂಜಸ್ ಬೇಗ ಆಗ್ತದೆ. ಅಂದರೆ ಮೇನ್ ಆಗಿ ಮೊಣಕಾಲಲ್ಲಿ, ಅಂದರೆ ನೀ ಜಾಯಿಂಟ್ ಆರ್ಥ್ರೈಟಿಸ್ ಕಾಮನ್ ಆಗಿ ನಮಗೆ ಕಾಣ್ಪಡ್ತದೆ. ಸೊ ಈಗಿನ ಜೀವನ ಶೈಲಿ ಮೇನ್ ಆಗಿ ಮುಖ್ಯವಾಗಿ
ಮುಖ್ಯವಾಗಿ ಈಗ ಇದರಲ್ಲಿ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ಈ ಮೊಣಕಾಲಿನ ಗಂಟಿನ ಸಮಸ್ಯೆಯ ಅಥವಾ ಬೇರೆ ಇದೆಯಾ ಅದರಲ್ಲಿ?
ಆಸ್ಟಿಯೋಆರ್ಥ್ರೈಟಿಸ್ ಅಂದರೆ ಮೊಣಕಾಲು ಬಿಟ್ಟು ಎಲ್ಲ ರೀತಿಯಲ್ಲೂ ಬರ್ತದೆ. ಹಿಪ್ ಆಸ್ಟಿಯೋಆರ್ಥ್ರೈಟಿಸ್ ಅಂದರೆ ನಮ್ಮ ಹಿಪ್ ಜಾಯಿಂಟಲ್ಲೋ, ಎಲ್ಬೋ, ಶೋಲ್ಡರ್, ಬೇರೆ ಭಿನ್ನ ಭಿನ್ನವಾದ ಆರ್ಥ್ರೈಟಿಸ್ ಚೇಂಜಸ್ ಆಗ್ತದೆ. ಮೇನ್ ನಮ್ಮ ಬಾಡಿಲಿ ಮೇನ್ ಆಗಿ ಬರೋದು ನೀ ಆಸ್ಟಿಯೋಆರ್ಥ್ರೈಟಿಸ್. ಯಾಕೆಂದರೆ ಅದು ಮೊಬಿಲಿಟಿ, ಮೂವ್ಮೆಂಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಆ ಜಾಯಿಂಟಲ್ಲಿ ತುಂಬ ಕಾಮನ್ ಆಗಿ ಕಂಡುಕೊಳ್ತದೆ.
ಸಾಮಾನ್ಯವಾಗಿ ಗಂಟಿನ ಒಂದು ನೋವು ಅಂತ ಹೇಳಿದರೆ ನಿಜವಾಗಿಯೂ ಕೂಡ ಅಲ್ಲಿ ಅದರಲ್ಲಿ ಜನರಿಗೆ ತುಂಬ ತಿಳುವಳಿಕೆಗಳಲ್ಲಿ ವ್ಯತ್ಯಾಸಗಳಿದ್ದಾವೆ. ಅದು ಗಂಟಿನ ಆ ಮೂಳೆ ಸವಿಯುವುದಾ ಅಥವಾ ಅಲ್ಲಿಯ ಮಾಂಸಖಂಡ ಅಥವಾ ಲೆಗಮೆಂಟಿನದ್ದು ಪ್ರಾಬ್ಲಮಾ ಅಥವಾ ಮೂಳೆಯೇ ಅಲ್ಲಿ ಸವಿದು ಸವಿದು ಹೋಗುವಂಥದ್ದು ಏನು ಮುಖ್ಯವಾಗಿ ಅಲ್ಲಿ?
ಇದನ್ನು ಕರೆಕ್ಟಾಗಿ ನೋಡಬೇಕು ಅಂದರೆ ಮೂರು ವಿಧವಾದ ಜಾಯಿಂಟ್ ಆರ್ಥ್ರೈಟಿಸ್ ಉಂಟು. ಅದನ್ನು ನಾವು ಹೇಗೆ ಮಾಡೋದು ಅಂತ ಹೇಳಿದರೆ, ಒಂದು ಸಲ ಪೇಷಂಟ್ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಗ್ರೇಡಿಂಗ್ ಮಾಡ್ತೀವಿ. ಈ ಜಾಯಿಂಟ್ ಆರ್ಥರೈಟಿಸ್ ಅಂದರೆ ಇದು ಬರೀ ಮೂಳೆ ಸಮಸ್ಯೆ ಅಲ್ಲ, ಇದು ಮೂಳೆ ಜೊತೆಗೆ ಅದರಲ್ಲಿ ಸುತ್ತಲೂ ಇರುವ ಮಾಂಸಗಳ ಸಮಸ್ಯೆಯೂ ಹೌದು. ಹೇಗೆ ಅಂದರೆ ಅದನ್ನು ನಾವು ಡಿವೈಡ್ ಮಾಡ್ತೀವಿ. ಇದನ್ನು ನಾವು ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ಬೋದು, ಮೈಲ್ಡ್, ಮಾಡ್ರೇಟ್ ಆ್ಯಂಡ್ ಸಿವಿಯರ್ ಅಂತ. ಮೈಲ್ಡ್ ಪ್ಲೇಸಲ್ಲಿ ಏನಾಗುತ್ತೆ ಅಂದರೆ ಜಸ್ಟ್ ಸ್ಟಾರ್ಟ್ ಆಗಿರುತ್ತೆ, ಅಂದರೆ ಸವೆತ ಜಸ್ಟ್ ಸ್ಟಾರ್ಟ್ ಆಗಿರುತ್ತೆ, ಸುತ್ತಲಿನ ಮಾಂಸಖಂಡಗಳಿಗೂ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದೇ ಮಾಡ್ರೇಟ್ ಅಂತ ಹೇಳಿದರೆ ಒಳಗಡೆದು ಒಂದು ಲಿಕ್ವಿಡ್ ಇರ್ತದೆ, ಆ ಲಿಕ್ವಿಡ್ ಕಡಿಮೆ ಆಗ್ತಾ ಹೋಗ್ತದೆ, ಮತ್ತು ಮೂಳೆ ಸವೆತನೂ ಜಾಸ್ತಿ ಆಗ್ತಾ ಹೋಗ್ತದೆ. ಸಿವಿಯರ್ ಅಂತ ಹೇಳಿದರೆ ಜಾಯಿಂಟೇ ಇರಲ್ಲ, ಒಂದಕ್ಕೊಂದು ಬೋನ್ಗಳು ತಾಕೊಂಡು ಯಾವುದೇ ರೀತಿ ಒಳಗಡೆಗೆ ಗ್ರೀಸ್ ಅಂದರೆ ಅದು ಲಿಕ್ವಿಡ್ಡು ಕಡಿಮೆ ಆಗ್ತಾ ಹೋಗ್ತದೆ. ಮತ್ತು ಕಾಲಿಗೆ ಡಿಫಾರ್ಮಿಟಿಗಳು ಸ್ಟಾರ್ಟ್ ಆಗ್ತದೆ, ಅಂದರೆ ಕಾಲು ಬೆಂಡಾಗುವುದು, ಆ ಥರ ಎಲ್ಲ ಸ್ಟಾರ್ಟ್ ಆಗ್ತದೆ.
ಓಹೋ, ಇದು ಅಂತ ಹೇಳಿದ್ರೆ ಮೂರು ಸ್ಟೇಜ್ಗಳನ್ನು ನೀವು ಹೇಳ್ತೀರಿ. ಈಗ ಇದನ್ನು ಮೊದಲಿಗೆ ಗುರುತಿಸುವಂಥದ್ದು ಹೇಗೆ?
ಮೊದಲಿಗೆ ಪೇಷಂಟ್ ಲಕ್ಷಣಗಳ ಮೇಲೆ ಗುರುತಿಸ್ತೀವಿ. ಅಂದರೆ ಈಗ ನಾನು ಹೇಳಿದ ಥರ ಮೈಲ್ಡ್ ಸ್ಟೇಜಲ್ಲಿ ಪೇಷಂಟ್ ರೋಗಿಗಳು ಸ್ವಲ್ಪ ಅಂದರೆ ಯಾವುದಾದ್ರೂ ಎಕ್ಸೆಸಿವ್ ಸ್ಟ್ರೇನಿಯಸ್ ವರ್ಕ್ ಅಥವಾ ಎಲ್ಲಾದ್ರು ರನ್ ಮಾಡಿದೆ, ನಾನು ಜಾಗಿಂಗ್ ಮಾಡಿದೆ, ಆ ಟೈಮಲ್ಲಿ ನನಗೆ ನೋವಾಯಿತು, ಸ್ವಲ್ಪ ನೋವಿದೆ ಬಟ್ ತೊಂದರೆ ಇಲ್ಲ, ಸ್ವಲ್ಪ ಆಯಾಸ ಆದಾಗಷ್ಟೇ ನೋವಾಗುತ್ತೆ, ಅದು ಬಿಟ್ಟರೆ ನನಗೆ ರೆಸ್ಟ್ ತಗೊಂಡಾಗ ನನಗೆ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಅಂದಾಗ ನಾವು ಅದನ್ನು ಗ್ರೇಡ್ 1 ಅಂತ ಹೇಳ್ತೀವಿ, ಅಂದರೆ ಮೈಲ್ಡ್ ಗ್ರೇಡ್ ಅಂತ ಹೇಳ್ತೀವಿ. ಅದೇ ಮಾಡ್ರೇಟ್ ಗ್ರೇಡ್ ಬಂದರೆ ದಿನದಲ್ಲಿ ಲಾಕಿಂಗ್ ಸಿಂಪ್ಟಮ್ ಬರೋದು, ಸ್ವಲ್ಪ ಸಡನ್ನಾಗಿ ಮೂವ್ಮೆಂಟ್ ಮಾಡಿದಾಗ ನೋವು ಬರೋದು, ಆ ಥರ ಗ್ರೇಡ್ 2ದಲ್ಲಿ. ಗ್ರೇಡ್ 3 ಅಂದರೆ ನಮಗೆ ನಿತ್ಯ ಕಾಣುವಂಥದ್ದು, ಅಂದರೆ ಪೇಷಂಟಿಗೆ ಯಾವುದೇ ರೀತಿ ರೆಸ್ಟಿಂಗಲ್ಲೂ ನೋವು ಬರುವಂಥದ್ದು, ಮತ್ತು ಕಾಲು ಬೆಂಡಾಗೋದು, ಅದೆಲ್ಲ ಸ್ಟಾರ್ಟ್ ಆದರೆ ಗ್ರೇಡ್ 3. ಅದು ಸಿವಿಯರ್ ಪ್ರಮಾಣದಲ್ಲಿ. ಯಾವುದೇ ನೋವನ್ನು ಎಷ್ಟಿರುತ್ತೆ ಅಂತ ಹೇಳಿದ್ರೆ ಅದು ದಿನಕ್ಕೆ ಒಂದು ಟ್ಯಾಬ್ಲೆಟ್ ಬೇಕೇ ಬೇಕು ಅವರಿಗೆ, ಮಾತ್ರೆ ಇಲ್ಲದೆ ನನಗೆ ನಡೀಲಿಕ್ಕೆ ಆಗುವುದಿಲ್ಲ. ಆ ರೀತಿ ಪರಿಸ್ಥಿತಿ ಬಂದಾಗ ನಾವು ಗ್ರೇಡ್ 3 ಅಥವಾ ಸಿವಿಯರ್ ಗ್ರೇಡ್ ಅಂತ ಹೇಳ್ತೀವಿ.
ಇದು ಇಂಥದ್ದೇ ಸಮಯದಲ್ಲಿ ಬರುವಂಥದ್ದು, ಇಂಥದ್ದೇ ಜನರಿಗೆ ಬರುವಂಥದ್ದು, ಅವರಿಗೆ ಅವರ ವೃತ್ತಿಗೂ ಅದಕ್ಕೂ ಸಂಬಂಧ ಇಂಥದ್ದೇನಾದರೂ ಇದೆಯಾ?
ಆ ರೀತಿ ನೋಡ್ಲಿಕ್ಕೆ ಹೋದರೆ ಯಾವುದೇ ರೀತಿ ಇದೇ ವೃತ್ತಿಯವರಿಗೆ ಜಾಸ್ತಿ ಆಗ್ತದೆ, ಇದೇ ಏಜ್ ಅವರಿಗೆ ಬರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಇದು ಎಲ್ಲರಲ್ಲಿಯೂ ಸರ್ವೇ ಸಾಮಾನ್ಯ ಆಗಿರುವಂಥದ್ದು, ವೃತ್ತಿಪರವಾಗಿ ಯಾವುದೇ ರೀತಿ ಬರುವುದಿಲ್ಲ.
ಈಗ ನಿಂತುಕೊಂಡೇ ಕೆಲಸ ಮಾಡುವಂಥವರು, ಈಗ ಸ್ಕೂಲ್ನ ಟೀಚರ್ಸ್ ಇರ್ಬೋದು, ಇಂಥವರೆಲ್ಲ ತುಂಬ ಹೊತ್ತು ನಿಲ್ತಾರೆ. ಕೆಲವರು ಕುಳಿತುಕೊಂಡೇ ಕೆಲಸ ಮಾಡುವವರಿದ್ದಾರೆ. ಕುಳಿತೇ ಇರುವಂಥದ್ದು ಈಗಿನ ಹೊಸ ಇದರಲ್ಲಿ ಲ್ಯಾಪ್ಟಾಪನ್ನು ಇಟ್ಕೊಂಡು ಅದರಲ್ಲಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಇವರಿಬ್ಬರಿಗೂ ಕೂಡ ಬರ್ತದಾ ಹೇಗೆ?
ಹೌದು, ಇವರಿಬ್ಬರಲ್ಲೂ ಬರುತ್ತೆ. ಯಾಕೆಂದರೆ ಈಗ ನಮ್ಮಲ್ಲಿ ತುಂಬ ಜನ ನಿಂತ್ಕೊಳ್ಳೋರು ವೃತ್ತಿಪರವಾದ ಬೇರೆ ಬೇರೆ ಕಾಯಿಲೆಗಳಿದೆ, ಲೈಕ್ ವೆರಿಕೋಸ್ ವೇನ್, ನಿಂತ್ಕೊಂಡೇ ಇರ್ತಾರೆ 8 ಅವರ್ 9 ಅವರ್ ಟ್ರಾಫಿಕ್ ಪೊಲೀಸು ನಿಂತ್ಕೊಂಡಿರ್ತಾರೆ, ಸ್ಕೂಲ್ ಟೀಚರ್ ನಿಂತ್ಕೊಂಡಿರ್ತಾರೆ, ಅವರಿಗೆಲ್ಲ ವೆರಿಕೋಸ್ ವೇನ್ ಆಕ್ಯುಪೇಷನಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದು ಬರುತ್ತೆ. ಬಟ್ ಈ ಆಸ್ಟಿಯೋಆರ್ಥ್ರೈಟಿಸ್ ಏನಂತ ಹೇಳಿದ್ರೆ ಇದು ಕುಳಿತುಕೊಂಡವರಿಗೂ ಬರ್ಬೋದು, ನಿಂತ್ಕೊಂಡವರಿಗೂ ಬರ್ಬೋದು. ಹಾಗೆ ಇದರಲ್ಲಿ ಯಾವುದೇ ರೀತಿ ನಾವು ಡಿಫ್ರೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ ಸರಿ. ಆದರೆ ಇದನ್ನು ನೀವು ಹೇಳಿದ್ರಿ ಅವರ ಲಕ್ಷಣಗಳ ಮೇಲೆ ನೀವು ಅದನ್ನು ಮೊದಲಿಗೆ ಡಯಾಗ್ನೋಸ್ ಮಾಡ್ತೀರಿ ಅಂತ ಹೇಳಿ. ಈಗ ಲಕ್ಷಣಗಳ ಮೇಲೆ ಡಯಾಗ್ನೋಸ್ ಮಾಡಿದ ಮೇಲೆ ನಿಮ್ಮಲ್ಲಿಗೆ ಬಂದರೆ ಅದಕ್ಕೆ ಯಾವುದಾದ್ರೂ ಟೆಸ್ಟ್ಗಳಿದ್ದಾವ, ಅದು ಯಾವ ಥರದಲ್ಲಿ ಸಿವಿಯರ್ ಆಗಿದೆ ಅನ್ನೋದಕ್ಕೆ?
ಹೌದು, ಮೊದಲನೇದಾಗಿ ನಾವು ಟೆಸ್ಟ್ಗಳು ಮಾಡಿ ಅವರ ಲಕ್ಷಣ ಕೇಳಿದ ಪ್ರಕಾರ ನಾವು ಅದನ್ನು ವಿಂಗಡಣೆ ಮಾಡ್ತೀವಿ. ಓಕೆ, ಇದನ್ನು ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ. ಈಗ ಮೈಲ್ಡ್ ಇದ್ದವರಿಗೆ ನಾವು ವಿದೌಟ್ ಫಸ್ಟ್ ನಾವು ನೋಡಬೇಕಾಗಿರೋದು ಎಕ್ಸ್ರೇಯನ್ನು ತೆಗೆದು ನಾವು ಓಕೆ ಅದರಲ್ಲಿ ಎಷ್ಟು ಜಾಯಿಂಟ್ ಸವೆತ ಬಂದಿದೆ ಅದೆಲ್ಲ ನಾವು ನೋಡ್ತೀವಿ. ಬಟ್ ಮೈಲ್ಡ್ ಅವರಿಗೆ ಇನ್ನೂ ಸ್ಟಿಲ್ ನಮಗೆ ಟೈಮ್ ಇರುತ್ತೆ. ನಾವು ಜಸ್ಟ್ ಅವರಿಗೆ ಆ್ಯಂಟಿ ಇನ್ಫ್ಲಮೇಟ್ರಿ ಅಂತ ಒಂದು ಪೇನ್ ಕಿಲ್ಲರ್ ಮೈಲ್ಡಾಗಿ ಕೊಡ್ಬೋದು, ಫಿಸಿಯೋಥೆರಪಿ ಮಾಡಿಸ್ಬೋದು. ಹಾಗೆ ಅದನ್ನು ನಾವು ಅವರಿಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಹೇಳ್ಬೋದು. ಓಕೆ, ಇವರು ಒಬೆಸಿಟಿ ಇದ್ದರೆ ಒಬೆಸಿಟಿನ ಹೇಗೆ ಕಡಿಮೆ ಮಾಡ್ಬೋದು ಅನ್ನೋದೊಂದು ಟಿಪ್ಸನ್ನು ಹೇಳ್ಬೋದು. ಹಾಗೆ ಮಾಡ್ರೇಟ್ ಇದ್ದವರಿಗೆ ನಾವು ಎಕ್ಸ್ರೇ ಮಾಡಿಸಿ ಅದಕ್ಕೆ ಬೇಕಾದಂಥ ತುಂಬ ಅದು ಡ್ಯಾಮೇಜ್ ಮುಂದೆ ಹೋಗದೇ ಇರುವಂಥದ್ದು ಅಥವಾ ಅದನ್ನು ಹೇಗೆ ಸ್ಟಾಪ್ ಮಾಡಬೇಕು ಅನ್ನೋದನ್ನು ನಾವು ಹೇಳಿಕೊಡ್ತೀವಿ. ಅದಕ್ಕೆ ವಿಧವಾದ ಟ್ರೀಟ್ಮೆಂಟ್ಗಳಿದೆ. ಈಗ ರೀಸೆಂಟಾಗಿ ಹೊಸ ಟ್ರೀಟ್ಮೆಂಟ್ ಬರ್ತಾ ಇದೆ, ಅದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ, PRP ಅಂತ ಹೇಳಿ.
ಹಾಂ ಹಾಂ
ಈಗ ನೀವು ನೋಡಿರ್ಬೋದು, ಈಗ ನ್ಯೂಸ್ ಪೇಪರಲ್ಲೆಲ್ಲ ತುಂಬ ಗಲಾಟೆ ಮಾಡ್ತಾ ಇದೆ ಅದು, ನೀವು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಫಸ್ಟ್ ಪೇಜಲ್ಲೇ ಹಾಕ್ತಾ ಇದ್ದಾರೆ, platelet rich plasma that is new innovative technique ಅಂತ.
ಹೌದು ಹೌದು ಹೌದು.
ಸೊ ಅದನ್ನು ಮಾಡ್ರೇಟ್ ಪೀಪಲ್ಗೆ ನಾವು, ಅಂದರೆ ಮಾಡ್ರೇಟ್ ಸಿಮ್ಟಮ್ಸ್ ಇರುವಂಥವ್ರಿಗೆ ಕೊಡ್ಬೋದು. ಬಟ್ ಸಿವಿಯರ್ ಸಿಮ್ಟಮ್ಸಿಗೆ ಅದರದ್ದು ಇಫೆಕ್ಟ್ ಅಷ್ಟು ಬರೋದಿಲ್ಲ. ಅದನ್ನು ನಾವು ಡೈರೆಕ್ಟಾಗಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಅಂತ ಹೇಳಿ ಮಾಡ್ತೀವಿ.
ನೀವೀಗ ಹೇಳಿದ ಹಾಗೆ platelet replacement plasma, PRP ಅಲ್ಲ, ಈ PRP treatment ಅಂದರೆ ಏನು?
PRP. ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂದರೆ ಅದು ಒಂಥರ ಸ್ಟೆಮ್ ಸೆಲ್ಸ್ ಥರ. ಅಂದರೆ ನಮ್ಮ ಬ್ಲಡ್ಡಲ್ಲಿ ತುಂಬ ವಿಧವಾದ ಜೀವಾಂಶ ಕಣಗಳಿದೆ. ಪ್ಲೇಟ್ಲೆಟ್ ಇದೆ, ವೈಟ್ ಸೆಲ್ಸ್ ಇದೆ, ರೆಡ್ ಸೆಲ್ಸ್ ಇದೆ. ಸೊ ಈ ಪ್ಲೇಟ್ಲೆಟ್ ಅಂತ ಹೇಳೋದು ಅದು ಒಂಥರ ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ ಅದರಲ್ಲಿ. ಅದನ್ನು ತೆಗೆದು ಅದನ್ನು ವಿಧ ವಿಧವಾಗಿ ಬಳಸ್ಕೊಳ್ಳಲಾಗುತ್ತದೆ ಈಗಿನ ಕಾಲದಲ್ಲಿ. ಅಂದರೆ ಅದನ್ನು ನಾವು ಹೇರ್ ಟ್ರಾನ್ಸ್ಪ್ಲಾಂಟಿಗೂ ಯೂಸ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಸ್ಪೈನ್ ಇಂಜುರೀಸ್ಗೂ ಯೂಸ್ ಮಾಡ್ತೀವಿ. ಸೊ ಅದು ಹೇಗೆ ಅಂತ ಹೇಳಿದರೆ, ಅದನ್ನು ಆ ಕಣಗಳನ್ನು ನೀವು ಎಲ್ಲಿ ಎಲ್ಲಿ ಹಾಕ್ತೀರೋ ಅದು ಆ ಅಂಶವನ್ನಾಗಿ ಇದು ಮಾಡುತ್ತೆ. ಈಗ ನಾವು ತಲೆಯಲ್ಲಿ ಹಾಕಿದರೆ ಅದು ಹೇರಾಗಿ ಬೆಳವಣಿಗೆ ಆಗ್ತದೆ. ಅದೇ ನೀ ಜಾಯಿಂಟಲ್ಲಿ ಹಾಕಿದರೆ ನಮ್ಮ ಯೂಶಲಿ ನಮ್ಮದು ನೀ ಜಾಯಿಂಟಲ್ಲಿ ಕಾರ್ಟಿಲೇಜ್ ಅಂತ ಇರುತ್ತೆ. ಕಾರ್ಟಿಲೇಜ್ ವೇರ್ ಆ್ಯಂಡ್ ಟೇರ್ ಆಗುವಂಥದ್ದು ಒಂದು ಸಂದರ್ಭದಲ್ಲಿ ನಾವು ಆಸ್ಟಿಯೋಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಈಗ ಪ್ಲೇಟ್ಲೆಟನ್ನು ನಾವು ಜಾಯಿಂಟ್ ಒಳಗೆ ಕೊಟ್ಟರೆ ಅದು ಕಾರ್ಟಿಲೇಜ್ ಆಗಿ ಮಾರ್ಪಡ್ತದೆ. ಸೊ ಆ ಅಂಶವನ್ನು ನಾವು ಬ್ಲಡ್ಡಿಂದ ಬೇರ್ಪಡಿಸಿ ನಾವು ಜಾಯಿಂಟಲ್ಲಿ ಕೊಟ್ಟರೆ ಅದು ಕಾರ್ಟಿಲೇಜ್ ಆಗಿ ಮಾರ್ಪಟ್ಟು ನಮಗೆ ಪೇನ್ ರಿಲೀಫ್ ಕೊಡುತ್ತೆ. ಬಟ್ ಇದು ನಮಗೆ ಜಸ್ಟ್ ಮಾಡ್ರೇಟ್ ಪೇಷಂಟ್ಸಿಗೆ, ಅಂದರೆ ಮಾಡ್ರೇಟ್ ಸಿಮ್ಟಮ್ಸ್ ಇರೋ ಪೇಷಂಟಿಗೆ. ಈಗ ಅದೇ ನಮಗೆ ಸಿವಿಯರ್ ಪೇಷಂಟ್ಸಿಗೆ ಅಂದರೆ ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅದು ಮಾಡಲಿಕ್ಕೆ ಆಗೋದಿಲ್ಲ.
ಈಗ ಮೊದಲನೇದಾಗಿ ನಾನು ಈಗ ಮಾಡ್ರೇಟ್ ಪೇಷಂಟ್ಸ್ನಲ್ಲಿ ಮಾತಾಡೋದಿದ್ರೆ, ಈ ಪ್ಲೇಟ್ಲೆಟ್ಗಳನ್ನು ನೀವು ನಿಮ್ಮದೇ ಬಾಡಿಯಿಂದ ತೆಗೆದು ನಿಮಗೆ ಕೊಡುವುದಾ ಅಥವಾ ಬೇರೆಯವರಿಂದ ತೆಗೆದು ಕೊಡುವಂಥ?
ಇಲ್ಲ, ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಹೇಳಿದ್ರೆ ಪೇಷಂಟ್ ಬ್ಲಡ್ಡನ್ನೇ ತೆಗೆದು ಪ್ರೊಸೆಸ್ ಮಾಡಿ ಕೊಡುವಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗೋದಿಲ್ಲ, ಯಾಕೆಂದರೆ ಪೇಷಂಟ್ ಬಾಡಿಯಿಂದನೇ ತೆಗಿತೀವಿ. ಯಾವುದೇ ರೀತಿ ಅಲರ್ಜಿನೂ ಇರೋದಿಲ್ಲ, ಯಾಕೆಂದರೆ ಪೇಷಂಟ್ ಬಾಡಿದೆ ಅಲ್ವಾ. ಸೊ ಯಾವುದೇ ರೀತಿ ಅಲರ್ಜಿನೇ ಇರೋದಿಲ್ವಾ. So it is very safe.
ಈಗ ಇದೊಂಥರ ಇಂಜೆಕ್ಷನ್ ಟೈಪ್ ಕೊಡುವಂಥದ್ದು ಎಷ್ಟು ಸಲ ಕೊಡಬೇಕಾಗ್ತದೆ ಮತ್ತು ಹೇಗೆ ಇದು?
ಹೌದು, ಇದು ನಾವು ರುಟೀನ್ ಆಗಿ 3 ಸಲ ಅಡ್ಮಿನಿಸ್ಟ್ರೇಟ್ ಮಾಡ್ತೀವಿ.
ಹಾಂ
3 ತಿಂಗಳಿಗೆ ಒಂದು ಅಡ್ಮಿನಿಸ್ಟ್ರೇಟ್ ಮಾಡ್ತಾ ಹೋಗ್ತೀವಿ.
ಹಾಂ
ಹಾಗೆ ಮ್ಯಾಕ್ಸಿಮಮ್ ನಾವು ಒಂದು 3 ಸಲ ಕೊಡ್ಬೋದು. 3 ತಿಂಗಳು ಒಂದು ಒಂದು ಆ ಥರ, ಅಂದರೆ ಒನ್ ಇಯರ್ ಕೋರ್ಸಲ್ಲಿ ನಾವು ಕೊಡ್ತೀವಿ.
ಹಾಂ ಹಾಂ. ಇದರಲ್ಲಿ ಕೆಲವು ಸಲ ಈ ಪೇಷಂಟ್ಗಳಿಗೆ ಕೆಲವು ನಂಬಿಕೆಗಳಿದ್ದಾವೆ. ಏನಂತ ಹೇಳಿದರೆ ಇದರಿಂದಾಗಿ ಒಂದು ಲಿಮಿಟೆಡ್ ಟೈಮಿಗೆ ಮಾತ್ರ ಇದು ಎಫೆಕ್ಟ್ ಕೊಡುವಂಥದ್ದು ಅಂತ, ಹಾಗೇನಾದರೂ ಉಂಟಾ?
ಇದು ಹೇಗೆ ಅಂತ ಹೇಳಿದ್ರೆ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅನ್ನೋದು ಇದು ಸ್ಲೋ ಪ್ರೊಸೆಸ್. ಪೇಷಂಟ್ ಹೇಗೆ ಅಂದರೆ ಈಗಿನ ಕಾಲದಲ್ಲಿ ಅವರಿಗೆ ಬೇಗ ಬೇಗ ಆಗಬೇಕು. ಓಕೆ, ನನಗೆ ಇವತ್ತು ಕೊಟ್ಟರ ನಾಳೆಗೆ ನನಗೆ ಸರಿ ಆಗಬೇಕು.
ಹಾಂ,
ಬಟ್ ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಆ ಥರ ಅಲ್ಲ.
ಹೌದು.
ಇದನ್ನು ಕೊಟ್ಟ ಮೇಲೆ ಇದು ಸ್ಲೋ ಆಗಿ, ಯಾಕೆಂದರೆ ಇದು stem cells, it has to take its own pace to develop the cartilage. So ಹೇಗೆ ಅಂತ ಹೇಳಿದರೆ ಅದನ್ನು ಸ್ಲೋ ಆಗಿ ಡೆವಲಪ್ ಆಗ್ತಾ ಹೋಗಬೇಕು. ಸೊ it takes time, ಕೂಡಲೇ ನಮಗೆ ಪರಿಹಾರ ಸಿಕ್ಕುವುದಿಲ್ಲ.
ಹಾಂ, ಇದು ಒಂದು ಸಲ ನೀವು ಒಂದು ವರ್ಷದಲ್ಲಿ 3 ಟೈಮಲ್ಲಿ ಕೊಡ್ತೀರಿ ಅಂತ ಹೇಳಿದ್ರಿ, ಆಮೇಲೂ ಪುನಃ ಪುನಃ ಕೊಡಬೇಕಾಗಿ ಬರ್ತದಾ ಥರದ್ರೆ?
ಈಗ 3 ಡೋಸಲ್ಲೂ ಅವರಿಗೆ ಆಗಿಲ್ಲ ಅಂದರೆ that patient has crossed moderate disease.
ಹಾಂ, beyond
So it is termed as beyond the moderate disease and it is termed as severe disease. So ನಾವು ಸಿವಿಯರ್ಗೆ ಏನು ಮಾಡಬೇಕಾಗುತ್ತೋ ಅದು ಮಾಡಬೇಕಾಗತ್ತೆ.
ಅದು ಸಿವಿಯರಿಗೆ ಏನು ಮಾಡಬೇಕಾಗಿ ಬರುತ್ತೆ?
ಸೊ ಸಿವಿಯರ್ಗೆ ನಾವು ಏನು ಹೇಳ್ತೀವಿ ಅಂದರೆ, ಸಿವಿಯರ್ಗೆ ನಾವು ನೋಡ್ತೀವಿ ಪೇಷಂಟನ್ನು ಹೇಗೆ ತುಂಬ ಸಿವಿಯರಿಟಿ ಇದೆಯೋ, ಸಿವಿಯರಿಟಿಯನ್ನು ಹೇಗೆ ನಾವು ಅಸೆಸ್ ಮಾಡ್ತೀವಿ ಅಂದರೆ, ಈಗ ಪೇಷಂಟನಿಗೆ ತುಂಬ ಲಕ್ಷಣಗಳಿದೆ, ತುಂಬ ನೋವಿದೆ, ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಪೇನ್ ಕಿಲ್ಲರ್ ಇಲ್ಲದೆ ಒಂದು ದಿನ ಸ್ಟಾರ್ಟ್ ಮಾಡೋದಿಲ್ಲ, ಅವನಿಗೆ ಪೇನ್ ಕಿಲ್ಲರ್ ಇಲ್ಲದೆ ಏನೂ ಕೆಲಸ ಆಗೋದಿಲ್ಲ, he is addicted to pain killers ಒಂದು. ಮತ್ತು ಕಾಲಿಗೆ ತುಂಬ ಸವೆತ ಬಂದು ಕಾಲು ಡೊಂಕಾಗಿದೆ, ಬೆಂಡಾಗಿದೆ, ನಡಿಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. So they are termed as a severe patients or grade 3 patients.
CV.
ಮತ್ತು ಅದರಲ್ಲಿ PRP ಅನ್ನು ಯಾವುದೇ ರೀತಿ ಇಫೆಕ್ಟ್ ಆಗೋದಿಲ್ಲ. ಸೊ ಹಾಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಸರ್ಜರಿ ಮಾಡ್ತೀವಿ.
ಹಾಂ,
ಸೊ ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ನಾವು ಯೂಶ್ವಲಿ ನೋಡುವಂಥ ಪೇಷಂಟಿಗೆ ಒಂದು 100 ಪೇಷಂಟ್ ನೋಡಿದರೆ ಒಂದು 30ರಿಂದ 40 ಪೇಷಂಟಿಗೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯನ್ನು ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂದರೆ ಏನು ಮುಖ್ಯವಾಗಿ? ಏನನ್ನು ರಿಪ್ಲೇಸ್ ಮಾಡ್ತೀರಿ?
ನಾವು ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂದರೆ ರುಟೀನಾಗಿ ಪೇಷಂಟ್ಸ್ಗಳು ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂದರೆ ಪೂರಾ ಜಾಯಿಂಟನ್ನೇ ತೆಗೆದು ಬೇರೆದು ಹಾಕ್ತೀರ ಬಿಡ್ತೀವಿ ಅಂತ ತಿಳ್ಕೊಳ್ತಾರೆ.
ಹಾಂ ಹಾಂ
ಬಟ್ ಆ ರೀತಿ ಅಲ್ಲ. ಯಾವ ಪಾರ್ಟ್ ಸವೆತ ಬಂದಿದೆಯೋ, ಅಂದರೆ ಜಾಯಿಂಟಲ್ಲಿ ತುದಿಗೆ ಒಂದು ಕಾರ್ಟಿಲೇಜ್ ಅಂತ ಇರ್ತದೆ, ಆ ಪಾರ್ಟನ್ನು ತೆಗೆದು ಅದಕ್ಕೆ ನಾವು ಮೆಟಲ್ ಪ್ಲೇಸ್ ಮಾಡ್ತೀವಿ.
ಹಾಂ.
ಮತ್ತು ಎರಡು ಮೆಟಲ್ ಮಧ್ಯದಲ್ಲಿ ನಾವೊಂದು ಪ್ಲಾಸ್ಟಿಕ್ ಇದಿಡ್ತೀವಿ. So it is called joint replacement and whatever torn place is there we are going to replace with a metal.
ಹಾಗಿದ್ರೆ ಎಷ್ಟು ಭಾಗ ಈ ಮೆಟಲ್ ಹಾಕ್ತೇವೆ ಅಥವಾ ಎಷ್ಟು ಭಾಗ ಈ ಮೆಟಲ್ ಇರ್ತದೆ ಅನ್ನೋದು ಅದು ಡಿಪೆಂಡ್ಸ್ ಅಲ್ವಾ?
ಹೌದು,
ಈಗ ಇದಕ್ಕಿರುವಂತಹ ಮೆಟಲ್ ಒಳಗೆ ರಿಯಾಕ್ಷನ್ ಆಗ್ತದೆ ಅಂತೆಲ್ಲ ಹೇಳ್ತಾರೆ, ಹೌದಾ?
ಓಕೆ. ಇದು ಆಲ್ಮೋಸ್ಟ್ ಇದು 1950ಯಿಂದಲೇ ಸ್ಟಾರ್ಟ್ ಆಗಿರುವಂಥ ಒಂದು ಸರ್ಜರಿ. ಸೊ ಏನಾಗುತ್ತೆ ಅಂತ ಹೇಳಿದರೆ, ಇದನ್ನು ನಾವು ಮೆಟಲರ್ಜಿ ಅಂತ ಹೇಳಿ ಒಂದು ಸಿಸ್ಟಮಲ್ಲಿ ಎಲ್ಲ ಮಾಡಿಕೊಂಡು ಬಂದಿರುವಂಥದ್ದು. ಸೊ ನಾವು ಇನ್ಹರಂಟ್ ಮಟೀರಿಯಲ್ ಅಂದರೆ ಅದರಿಂದ ಯಾವುದೇ ರೀತಿ ಅಲರ್ಜಿ ಇರೋದಿಲ್ಲ, ಆ ಥರ ಮಟೀರಿಯಲ್ ಇದೆ. ಲೈಕ್ ಟೈಟಾನಿಯಂ, COCR, ಮತ್ತು ಈಗ ಗೋಲ್ಡ್ ಪ್ಲೇಟೆಡ್ ಅಂತ ಹೊಸ ಹೊಸ ವಿನ್ಯಾಸಗಳ ಮೆಟಲ್ಸ್ ಬಂದಿದೆ. ಸೊ ಅದರಿಂದ ಯಾವುದೇ ರೀತಿ ಅಲರ್ಜಿ ಆಗೋದಿಲ್ಲ. ಈಗ ಎಕ್ಸಾಂಪಲ್, ನಮಗೀಗ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳಿದ್ರೆ ಬೇರೆಯವ್ರ ಕಿಡ್ನಿಯನ್ನು ಕಸಿ ಮಾಡುವಂಥದ್ದು. ಸೊ ಬೇರೆಯವ್ರ ಕಿಡ್ನಿನ ಕಸಿ ಮಾಡಿದ್ರೆ ಅದಕ್ಕೆ ಆಗುವಂಥ ಅಲರ್ಜಿ ಇರುತ್ತೆ, ಅದಕ್ಕೆ ರಿಜೆಕ್ಷನ್ ಇರುತ್ತೆ. ಬಟ್ ಇದು ಇನ್ಹರೆಂಟ್ ಮೆಟಲ್ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಾದ ಒಂದು ಅಲರ್ಜಿನೂ ಇರೋದಿಲ್ಲ, ಮತ್ತು ಅದಕ್ಕೆ ರಿಜೆಕ್ಷನ್ನು ಅಂತ ಹೇಳೋದು ಇರೋದಿಲ್ಲ.
ಈಗ ಈ ರಿಪ್ಲೇಸ್ಮೆಂಟ್ ಬೇಕೋ ಬೇಡೋ ಅಂತ ನೀವು ಡಿಸೈಡ್ ಮಾಡುವಂಥದ್ದು ಅಲ್ವಾ?
ಹೌದು.
ಈ ಸಿವಿಯರ್ ಪೇಷಂಟ್ಗಳಲ್ಲೂ ಕೂಡ ಈ ಥರದ ಟ್ರಾನ್ಸ್ಪ್ಲಾಂಟ್ ಆಗದೆ ಬೇರೆ ರೀತಿಯಲ್ಲಿ ಮಾಡುವಂಥ ಅವಕಾಶಗಳುಂಟಾ?
ಸಿವಿಯರ್ ಪೇಷಂಟಲ್ಲಿ ಆಲ್ಮೋಸ್ಟ್ ಯಾವುದೇ ರೀತಿ ಅವಕಾಶ ಬರುವುದಿಲ್ಲ. ಯಾಕೆಂದರೆ ಕಾಲು ಆಲ್ಮೋಸ್ಟ್ ಡಿಫಾರ್ಮಿಟಿ ಆ ಪ್ಲೇಸನ್ನು ದಾಟಿರ್ತದೆ. ಬಟ್ ಕೆಲವೊಬ್ಬರಿಗೆ ಆಪರೇಷನ್ ಮಾಡಲಿಕ್ಕೆ ಆಗುವುದಿಲ್ಲ. ಆವಾಗ ನಾವು ಕೆಲವೊಂದು ಬೆಲ್ಟ್ ಕೊಟ್ಟೋ ಅಥವಾ ಹಾಗೆ ಸಮಾಧಾನದಲ್ಲಿರ್ಬೋದು. ಯಾವಾಗ ಆಪರೇಷನ್ ಮಾಡಲಿಕ್ಕೆ ಆಗಲ್ಲ ಅಂದರೆ they are not fit for surgery. ಕೆಲವೊಬ್ಬರಿಗೆ ಕಾರ್ಡಿಯಕ್ ಪೇಷಂಟ್ಸ್ ಇರ್ತಾರೆ, ಈ ಆಪರೇಷನ್ ತಡ್ಕೊಳ್ಳದೇ ಇರುವಂಥ ಶಕ್ತಿ ಇದ್ದಿರ್ಬೋದು, ಅಂಥವರಿಗೆ ನಾವು ಇದನ್ನು ಆಫರ್ ಮಾಡೋದಿಲ್ಲ. ಆವಾಗ ಬೆಲ್ಟ್ ಬ್ರೇಸಸ್ ಅಂತ ಹೇಳ್ತೀವಿ, ಅದನ್ನು ಕೊಡ್ತೀವಿ. ಬಟ್ ಆದರೂ ಅದು ಅಷ್ಟು ಸೀಮಿತವಾಗಿರೋದಿಲ್ಲ. ಈ ರಿಪ್ಲೇಸ್ಮೆಂಟ್ ಅಷ್ಟು ಫುಲ್ ಪ್ರೂಫ್ ಅಲ್ಲ.
ಅದು ಸರಿ. ಇದನ್ನು ಈ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಯಾವ್ಯಾವ ಜಾಯಿಂಟಲ್ಲೆಲ್ಲ ರಿಪ್ಲೇಸ್ಮೆಂಟ್ ಮಾಡ್ಬೋದು?
ನಾವು ಮೇನ್ ಆಗಿ ಈಗ ನಾವು ರುಟೀನ್ ಆಗಿ ನಾವು ಮಾಡುವಂಥದ್ದು ನೀ ರಿಪ್ಲೇಸ್ಮೆಂಟ್. ಅಂದರೆ 100 ನೀ ರಿಪ್ಲೇಸ್ಮೆಂಟ್ ಮಾಡಿದರೆ ಆಲ್ಮೋಸ್ಟ್ ಹಿಪ್ ರಿಪ್ಲೇಸ್ಮೆಂಟ್ ಅಂತ ಮತ್ತೊಂದಿರುತ್ತೆ, 10 ರಿಪ್ಲೇಸ್ಮೆಂಟ್ ಮಾಡ್ತೀವಿ ಹಾಗೆ ಆ ರೇಷದಲ್ಲಿ.
ಹೌದು,
ಮತ್ತು ಶೋಲ್ಡರ್ ರಿಪ್ಲೇಸ್ಮೆಂಟ್, ಎಲ್ಬೋ ರಿಪ್ಲೇಸ್ಮೆಂಟ್, ಈ ಥರ. ಅದು ಶೋಲ್ಡರ್ ಮತ್ತು ಎಲ್ಬೋ ತುಂಬ ಕಡಿಮೆ ಪ್ರಮಾಣದಲ್ಲಿ. ಮೇನ್ ಆಗಿ ಆಗುವುದು ನೀ ರಿಪ್ಲೇಸ್ಮೆಂಟ್.
ಅದು ಸರಿ. ಈಗ ನೀ ರಿಪ್ಲೇಸ್ಮೆಂಟಲ್ಲಿ ನೀವು ಮೆಟಲನ್ನು ಬಳಸ್ತೀರಿ ಅಂಥೇಳಿ, ಇದನ್ನು ಆಪರೇಷನ್ ಮಾಡಲಿಕ್ಕೆ ಅದರ ಪ್ರೊಸೀಜರ್ ಹೇಗೆ, ಎಷ್ಟು ಟೈಮ್ ಬೇಕಾಗ್ತದೆ, ಈ ಥರದ ಕೆಲವು ಪ್ರಶ್ನೆಗಳಿರ್ತವೆ.
ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಅನ್ನೋದು ತುಂಬ ಈಗ ಅಡ್ವಾನ್ಸ್ಮೆಂಟ್ ಆಗಿದೆ. Technically it is very advanced. So ಏನಂತ ಹೇಳಿದ್ರೆ ಇದನ್ನು 45 ಮಿನಿಟ್ಸಿಂದ 60 ಮಿನಿಟ್ಸಲ್ಲಿ ಮಾಡುವಂಥ ಸರ್ಜರಿ. ಮತ್ತು ಸರ್ಜರಿ ಆದ ಕೂಡಲೂ ಅಷ್ಟೇ, ಸರ್ಜರಿ ಅಂತೂ ಅನಸ್ತೀಶಿಯಾ ಅಂಡರೇ ಮಾಡ್ತೀವಿ, ಯಾವುದೇ ರೀತಿ ಪೇನ್ ಅಂತೂ ಇರೋದಿಲ್ಲ. ಆಪರೇಷನ್ ಆದ ಕೂಡಲೂ ನಮಗೆ ಪೇಷಂಟಿಗೆ ಯಾವುದೇ ರೀತಿ ನೋವಿನ ಅನುಭವ ಇರೋದಿಲ್ಲ. ಯಾಕೆಂದರೆ ಈಗ ಪೇನ್ ಕ್ಲಿನಿಕ್ ಅಂತ ಒಂದು ಇರೋದ್ರಿಂದ ಕಂಪ್ಲೀಟಾಗಿ ಪೇನನ್ನು ಕಂಪ್ಲೀಟಾಗಿ ಕಮ್ಮಿ ಮಾಡಲಿಕ್ಕೆ ಅಂತ ಬೇರೆ ಬೇರೆ ಆದಂಥ ಔಷಧಿಗಳಿರುತ್ತದೆ.
ಈಗ ಇದು ಮಾಡಿದ ಮೇಲೆ ಎಷ್ಟು ದಿವಸ ಬೇಕಾಗ್ತದೆ ಅವರಿಗೆ ಅಲ್ಲಿ ಆಸ್ಪತ್ರೆಯಲ್ಲಿ?
ಟೋಟಲ್ ಆಗಿ ನಾವೊಂದು 2 to 3 days admissions ಮಾಡ್ಕೊಂಡು ಮಾಡ್ತೀವಿ. ಬಟ್ ಈ ಆಪ್ರೇಷನ್ ಹೇಗೆ ಅಂದರೆ ಮುಂಚಿನ ರೀತಿಯಲ್ಲಿ ಅಲ್ಲ. ಮುಂಚೆ ಎಲ್ಲ ಇನ್ನು ಜನರುಗಳು ತಿಳ್ಕೊಂಡಿರ್ಬೋದು ಆಪ್ರೇಷನ್ ಮಾಡಿ ನನ್ನ ಕಾಲು ಒಂದು ವಾರ ಎಲ್ಲ ಮಲಗಿಸ್ಬಿಡ್ತಾರೆ ಅಂತ. ಆ ಥರ ಅಲ್ಲ. ಬೆಳಿಗ್ಗೆ ಆಪ್ರೇಷನ್ ಮಾಡಿದರೆ ನಾವು ಹೇಗೆ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ಸಂಜೆನೇ ನಿಲ್ಲಿಸ್ತೀವಿ ನಾವು.
ಹಾಂ
ಮತ್ತು 2-3 ದಿವಸದಲ್ಲಿ ನಾವು ಹಾಸ್ಪಿಟ್ಲ್ ಇದ್ದು ಅವರಿಗೆ ಕಂಪ್ಲೀಟಾಗಿ ಫಿಸಿಯೋಥೆರಪಿಯನ್ನು ಮಾಡಿಸ್ಕೊಂಡು ನಡೆಯುವಾಗೆ ಮಾಡ್ತೀವಿ.
ಹ್ಞೂ ಹ್ಞೂ ಅದು ಸರಿ. ಈಗ ಮತ್ತೆ ಮೊದಲಿನ ಹಾಗೆ ರಿಕವರಿ ಆಗಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು?
ಸೊ ಟೋಟಲ್ ಆಗಿ 1 ಮಂತಲ್ಲಿ ಕಂಪ್ಲೀಟ್ ರಿಕವರಿ ಆಗ್ತಾರೆ ಪೇಷಂಟ್.
ಹ್ಞೂ
ಅಂದರೆ ನಾವು ಅದನ್ನು ಸ್ಕಿನ್ ಇನ್ಸಿಷನ್ ಎಲ್ಲ ಹಾಕಿ ಹೊಸ ಇಂಪ್ಲಾಂಟ್ ಹಾಕಿರೋದ್ರಿಂದ ಸೊ ಸ್ಕಿನ್ ಹೀಲಿಂಗ್ ಪೀರಿಯಡ್ ಅಂತ ಇರುತ್ತೆ, ಅದೊಂದು 10 to 12 days ಇರುತ್ತೆ.
ಬಟ್ ಅದು ಯಾವುದೇ ರೀತಿ ಬೆಡ್ ರಿಡನ್ ಅಂತ ಅಲ್ಲ. ಪೇಷಂಟ್ ಕಂಪ್ಲೀಟ್ ಆಗಿ ಫಿಸಿಯೋಥೆರಪಿ ಮಾಡ್ತಾ ಇರ್ತಾರೆ, ಎಕ್ಸಸೈಸ್ ಮಾಡ್ತಾ ಇರ್ತಾರೆ. They are coming back to the normal. But normal ಆಗಿ ಈಗ ಒಂದು ತಿಂಗಳಲ್ಲಿ ನಾರ್ಮಲ್ ಆಗಿ ಅವ್ರದ್ದು ಜಾಬ್ ಏನು ಸಣ್ಣ ಪುಟ್ಟ ಜಾಬ್ಗಳಿದೇನೋ, ಮನೆ household work, they can do up to that.
ಅದು ಸರಿ.
One ಮಂತಲ್ಲಿ ಎಲ್ಲ ಕಂಪ್ಲೀಟಾಗಿ ಮಾಡ್ತಾರೆ.
ಇದರಲ್ಲಿ ಏನಾದರೂ ಕೂಡ ತೊಂದರೆಗಳು ಬರುವುದಿಲ್ವಾ ಈ ರಿಪ್ಲೇಸ್ಮೆಂಟ್ನಿಂದಾಗಿ?
ತೊಂದರೆಗಳು 95% ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. But 5% still they have complication. ಎರಡು ಮೂರು ಕಾಂಪ್ಲಿಕೇಶನ್, ಮೇನ್ ಕಾಂಪ್ಲಿಕೇಶನ್ ಒಂದು ಇನ್ಫೆಕ್ಷನ್ ಆಗ್ಬೋದು. ಅದು ಯಾರಲ್ಲಿ ಯಾವುದೇ ಸರ್ಜರಿಲಿ ಬೇಕಾದ್ರೆ ಆಗ್ಬೋದು. So 1 to 2% of chance of infection rate. ಮತ್ತು ತುಂಬ ವರ್ಷದ ನಂತರ ಇದೆ ಎನಿವೇ ಕೃತಕ ಜಾಯಿಂಟ್ ಆಗಿರೋದ್ರಿಂದ ತುಂಬ ವರ್ಷದ ನಂತರ ಅದನ್ನೂ ವೇರ್ ಆ್ಯಂಡ್ ಟೇರ್ ಆಗಿ ಮತ್ತು ಅದನ್ನು ಲೂಸನ್ ಆಗೋಕ್ಕೆ ಚಾನ್ಸಸ್ ಇರ್ತದೆ. ಅಂದರೆ ಲೂಸ್ ಆಗುತ್ತೆ, ಹಾಕಿದ್ದು ಒಳಗಡೆ ಹಾಕಿರೋದು ಚಾನ್ಸಸ್ ಉಂಟು. 1 to 2% loosening ಅಂತ ಇರುತ್ತೆ. ಮತ್ತು ಆಪ್ರೇಷನ್ಗೆ ಕೆಲವೊಂದು ಕಾಂಪ್ಲಿಕೇಶನ್ಸ್ ಇದೆ. ಕೆಲವೊಂದಂದರೆ ಅನಸ್ತೀಷ ಕಾಂಪ್ಲಿಕೇಶನ್ಸ್ ಇರೋದು, ಅಥವಾ ಕಾಲಲ್ಲಿ ಬ್ಲಡ್ ಕ್ಲಾಟ್ ಆಗಿ ಅದು ಲಂಗ್ಸಿಗೆ ಸೇರಿ ಒಂದು ಪಲ್ಮನರಿ ಎಂಬೋಲಿಸಮ್ ಅಂತ ಒಂದು ಡ್ರೆಡೆಡ್ ಕಾಂಪ್ಲಿಕೇಶನ್, ಅದನ್ನು ಆಗ್ಬೋದು. ಬಟ್ ಅದೆಲ್ಲ 1%, 99% ಏನೂ ಆಗಲ್ಲ. So 1% there is always a complication.
ಹಾಗಿದ್ರೆ ಈಗ ಇದನ್ನು ರಿಪ್ಲೇಸ್ಮೆಂಟ್ ಮಾಡೋದಿದ್ರೆ ಅವರು ಈಗ ಎರಡು ಕಾಲಿಗೆ ಅವರಿಗೆ ತೊಂದರೆ ಇದೆ ಅಂತಾದರೆ ಎರಡು ಕಾಲಿಗೆ ಒಟ್ಟಿಗೆ ಮಾಡ್ಬೋದಾ ಅಥವಾ ಬೇರೆ ಬೇರೆ ಮಾಡಬೇಕಾಗ್ತದೆ ಹೇಗೆ?
ಇಲ್ಲ, ಈಗ ಎರಡೂ ಕಾಲಿಗೆ ತುಂಬ ಪ್ರಾಬ್ಲಮ್ ಇದ್ದರೆ ಎರಡೂ ಕಾಲಿಗೆ ನಾವು ಒಟ್ಟಿಗೆ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಸಲ ನಾವು ಇವ್ಯಾಲ್ಯೂಯೇಷನ್ ಅಂತ ಮಾಡ್ತೀವಿ. ಅಂದರೆ ಕಾರ್ಡಿಯಾಕ್ ಔಟ್ಪುಟ್, ಕಾರ್ಡಿಯಾಲಜಿಸ್ಟ್ ಹತ್ರ ನಾವು ರೆಫರೆನ್ಸ್ ತೊಗೊಂಡು ಓಕೆ ಅವ್ರದ್ದು ಹಾರ್ಟ್ ಪಂಪಿಂಗ್ ಸಿಸ್ಟಮ್ ಸರಿ ಇದೆಯಾ ಅದೆಲ್ಲ ನಾವು ಸ್ವಲ್ಪ ಇವ್ಯಾಲ್ಯೂಯೇಷನ್ ಮಾಡಿ ಅದ್ಮೇಲೆ ನಾವು ಎರಡು ಕಾಲು ಮಾಡ್ತೀವಿ.
ಹಾಂ ಅಂತ ಹೇಳಿದರು.
ಬಟ್ ಎರಡು ಕಾಲು ಮಾಡ್ಬೋದು. ಎರಡು ಕಾಲು ಮಾಡಿದರೆ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಒಂದೇ ಟೈಮಲ್ಲಿ ಒಂದೇ ಅನಸ್ತೀಶದಲ್ಲಿ ಎರಡು ಕಾಲು ಆಪರೇಷನ್ ಮಾಡ್ಬೋದು. ಮತ್ತು ರಿಕವರಿನೂ ಬೇಗ ಆಗ್ತದೆ. ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಒಂದು ಕಾಲ್ ಮಾಡಿ ಮತ್ತೆ 3 ತಿಂಗಳು ಬಿಟ್ಟು ಮತ್ತೊಂದು ಕಾಲ್ ಮಾಡ್ತಿದ್ವಿ. ಸೊ ಒಂದು ಕಾಲ್ ಮಾಡಿ ಮತ್ತು ಒಂದು ತಿಂಗಳು ರಿಕವರಿ ಫೇಸ್, ಮತ್ತೆ 2 ತಿಂಗಳ ನಂತರ ಮತ್ತೊಂದು ಕಾಲ್ ಮಾಡಿ ಮತ್ತೆ 3 ತಿಂಗಳು, ಸೊ 6 ತಿಂಗಳು ಅವ್ರದ್ದು ಟೈಮ್ ಹೋಗ್ತಿತ್ತು. ಈಗ ಏನಂದರೆ ಜಸ್ಟ್ ಎರಡು ಕಾಲು ಒಂದೇ ಸಮಯ ಮಾಡೋದ್ರಿಂದ ಅವ್ರು ಒಂದು ತಿಂಗಳದಲ್ಲೇ ಎಲ್ಲ ಅವ್ರದ್ದು ಆ್ಯಕ್ಟಿವಿಟೀಸ್ ಎಲ್ಲ ರಿಕವರಿ ಪೀರಿಯಡ್ ಎಲ್ಲ ಒಂದು ತಿಂಗಳದಲ್ಲೇ ಎಲ್ಲ ಕಂಪ್ಲೀಟಾಗಿ ಕವರ್ ಆಗಿಬಿಡುತ್ತೆ.
ತುಂಬ ಸಲ ಪೇಷಂಟ್ಗಳಿಗೆ ಒಂದು ಸಂಶಯ ಬರುವಂಥದ್ದು ಇರ್ತದೆ, ಈ ಕಣ್ಣಿಗೆ ಎರಡು ಪ್ರಾಬ್ಲಮ್ ಬಂದರೆ ಒಂದಕ್ಕೆ ಮಾಡಿ ಮತ್ತೆ ಮತ್ತೊಂದಕ್ಕೆ ಮಾಡೋದು, ಎರಡು ಕಣ್ಣು ಹೋಗೋದು ಬೇಡ ಅಂತ. ಹಾಗೆ ಈ ಥರದ ಒಂದು ಸಮಸ್ಯೆಗಳು ಅವರಿಗೊಂದು ಡೌಟ್ಗಳಿರ್ತವೆ, ಎರಡು ಕಾಲ್ ಮಾಡಿದರೆ ಏನಾದರೂ ಒಂದರಲ್ಲಿ ಕಾಂಪ್ಲಿಕೇಶನ್ ಬರ್ಬೋದಲ್ಲ ಅಂತ.
ಹೌದು, ಈ ಕ್ವಶನ್ನು ನನಗೆ ಪೇಷಂಟ್ಗಳು ತುಂಬ ಕೇಳ್ತಾರೆ. ಇಲ್ಲ ಸರ್, ನಾವು ಎರಡು ಕಾಲು ಕಷ್ಟ ಆಗೋದಿಲ್ವಾ, ಒಂದು ಕಾಲು ಮಾಡಿ ಮತ್ತೊಂದು ಕಾಲು ಮಾಡ್ತೀವಿ ಅಂತ. ಬಟ್ ನಾವು ಪೇಷಂಟಿಗೆ ಹೇಳ್ತೀವಿ, ಇಲ್ಲ ಎರಡು ಕಾಲು ತುಂಬ ಕಷ್ಟ ಇದ್ದರೆ, ಇನ್ಫ್ಯಾಕ್ಟ್ ಎರಡು ಕಾಲು ಒಂದೇ ಸಮಯ ಮಾಡಿದರೆ ರಿಕವರಿ ಪೀರಿಯಡ್ ತುಂಬ ಚೆನ್ನಾಗಿರ್ತದೆ. ಮತ್ತು ಈಗ ಮುಂಚಿನ ಥರ ಅಲ್ಲ, it is like very advanced surgeries.
ಹಾಂ,
ಮತ್ತು ಒಳ್ಳೆ we have all tertiary care center where we are doing. So ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ.
ಅಡ್ವಾನ್ಸ್ಡ್ ಅಥವಾ ಹೊಸ ಟೆಕ್ನಾಲಜಿ ಅಂದರೆ ಏನು ಹೊಸ ಟೆಕ್ನಾಲಜಿ ಬಂದಿದೆ?
ಸೊ ಈ ಜಾಯಿಂಟ್ ರಿಪ್ಲೇಸ್ಮೆಂಟಲ್ಲಿ ಒಂದು 2-3 ಹೊಸ ಟೆಕ್ನಾಲಜಿ ಬಂದಿದೆ. ಮುಂಚೆ ಟ್ರೆಡಿಷ್ನಲ್ ಟೆಕ್ನಾಲಜಿ ಅಂತ ಹೇಳಿದರೆ ಮುಂಚಿನ ಥರ ಓಪನ್ ಮಾಡಿ ನಾವು ಅದನ್ನೆಲ್ಲ ಮುಂಚೆ ನಾವು ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಓಕೆ ಇಷ್ಟೇ ಕಟ್ ಮಾಡಬೇಕು, ಇಷ್ಟೇ ಪ್ರಮಾಣದಲ್ಲಿ ನಮಗೆ ಸ್ಪೇಸ್ ಇರಬೇಕು, ಆ ಸ್ಪೇಸರ್ಸು ಅದೆಲ್ಲ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಬಟ್ ಈಗ ಹೊಸ ಟೆಕ್ನಾಲಜಿ ಏನಂದರೆ ಫಸ್ಟ್ ಇದ್ರ ನಂತರ ಟ್ರೆಡಿಷ್ನಲ್ ನಂತರ ನೆಕ್ಸ್ಟ್ ನೆವಿಗೇಷನ್ ಅಂತ ಸ್ಟಾರ್ಟ್ ಆಯಿತು. ನೆವಿಗೇಷನ್ ಅಂತ ಹೇಳಿದರೆ ನಾವು ಒಂದು ಸಿಸ್ಟಮ್ ನಮಗೆ ಒಂದು ಕೊಡುತ್ತೆ ಲೆಕ್ಕ, ಓಕೆ ಇಷ್ಟಿಷ್ಟು ಲೆಕ್ಕದಲ್ಲಿ ಕಟ್ ಮಾಡಬೇಕು ಅಂತ. ಅದು ನಮ್ಮ ಆಪರೇಟಿವ್ ಥಿಯೇಟ್ರಲ್ಲಿ ಇರುತ್ತೆ. ಓಕೆ ಇಷ್ಟಿಷ್ಟು ಕಟ್ ಮಾಡಬೇಕು, ಒಂದು ಬೋನ್ ಇಷ್ಟು ಕಟ್ ಮಾಡಬೇಕು, ಮತ್ತೊಂದು ಬೋನ್ ಇಷ್ಟು ಕಟ್ ಮಾಡಬೇಕು, ಇಷ್ಟು ಹೊಡೆದ್ರೆ ಅವ್ರ ಕಾಲಿಗೆ ಇಷ್ಟೇ ಕರೆಕ್ಟ್ ಲೆಕ್ಕ ಅಂತ ಕೊಡುತ್ತೆ. ಈಗ ಲೇಟೆಸ್ಟ್ ರೀಸೆಂಟ್ ಅಡ್ವಾನ್ಸಸ್ ಏನಂದರೆ ರೋಬೋಟಿಕ್. ಈಗ ನಾವು ನೋಡ್ತೀವಿ, ಈಗ ಗ್ಯಾಸ್ಟ್ರೋದಲ್ಲಿ ಫಸ್ಟ್ ಬಂತು ಆ ರೋಬೋಟಿಕ್, ಅಂದರೆ ಹೊಟ್ಟೆ ಆಪರೇಷನಲ್ಲಿ ಫಸ್ಟ್ ಬಂತು ಅಂತ ಹೇಳಿದ್ರೆ ರೋಬೋಟ್ ಆರ್ಮ್, ನಾವು ಹೊರಗಡೆ ತುಂಬ ಹೊರಗಡೆ ಕೂತ್ಕೊಂಡು ನಾವು ಅದನ್ನು ಆಪ್ರೇಟ್ ಮಾಡೋದು. ಸೊ ರೋಬೋಟೇ ಎಲ್ಲ ಒಳಗಡೆಗೆ ಆಪ್ರೇಟ್ ಮಾಡೋದು. ಹಾಗೆ ನಮ್ಮ ಜಾಯಿಂಟ್ ರಿಪ್ಲೇಸ್ಮೆಂಟಲ್ಲೂ ರೋಬೋಟಿಕ್ ಅಸಿಸ್ಟೆಡ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಸ್ಟಾರ್ಟ್ ಆಯಿತು. ಅದರಲ್ಲಿ ಏನು ಮಾಡ್ತದೆ ಅಂತ ಹೇಳಿದ್ರೆ ಅದೇ ಒಂದು ಕ್ಯಾಲ್ಕುಲೇಷನ್ ಕೊಡುತ್ತೆ ಮತ್ತು ಪ್ರಿಸೈಸ್ ಆಗಿ ಅದೇ ಕಟ್ ಮಾಡುತ್ತೆ. ನಾವು ಜಸ್ಟ್ ಓಪನ್ ಮಾಡಿ ಕೊಟ್ಟರೆ ಆಯಿತು. ಅಂದರೆ ಜಸ್ಟ್ ಆಪ್ರೇಷನ್ ಮಾಡಲಿಕ್ಕೆ ಜಸ್ಟ್ ಬೋನ್ ತನಕ ಓಪನ್ ಮಾಡಿ ಕೊಡಬೇಕು, ಬಟ್ ಅದೇ ಕ್ಯಾಲ್ಕುಲೇಷನ್ ಮಾಡಿ ಅದೇ ಕಂಪ್ಲೀಟ್ ಆಗಿ ಕಟ್ ಎಲ್ಲ ಮಾಡಿ ಕೊಡುತ್ತೆ. ಮತ್ತು ಲಾಸ್ಟ್ ನಾವು we have to place the implantation ನಾವೇ ಮಾಡಬೇಕು.
ಮಾಡಬೇಕು.
ಸೊ ಇದ್ರದ್ದು ಅಡ್ವಾಂಟೇಜ್ ಏನಂತ ಹೇಳಿದರೆ ಪ್ರಿಸಿಷನ್, ಅಂದರೆ ಕರೆಕ್ಟಾಗಿ ಎಷ್ಟು ಬೇಕು ಆ ಪೇಷಂಟಿಗೆ ಹೇಗೆ ಕಟ್ಟಿರುತ್ತೆ, ಅಂದರೆ ಪೇಷಂಟಿಗೆ ಹೇಗೆ ನಾವು ಆ ಪೇಷಂಟದ್ದು ಹೇಗೆ ಮಾರ್ಫಾಲಜಿ ಇದೆ ಅದೇ ರೀತಿಲೇ ಅದು ಕಟ್ ಮಾಡಿ ಕೊಡುತ್ತೆ. So precision is very important.
ಸಾಮಾನ್ಯವಾಗಿ ತುಂಬ ಆಪರೇಷನ್ಗಳಲ್ಲಿ ಡಾಕ್ಟ್ರು ಹೇಳುವ ಕ್ರಮ ಉಂಟು, ಒಂದು ಸಲ ಓಪನ್ ಮಾಡಿದ ಮೇಲೆ ಹೆಚ್ಚಾಗಿ ಒಳಗಿನ ಅಂಗಗಳ ಬಗ್ಗೆ ಸಾಮಾನ್ಯವಾಗಿ ನಮಗೆ ಹೊರಗಿಂದ ನಾವು ಇನ್ಸ್ಟ್ರೂಮೆಂಟ್ ಮೂಲಕ ಎಷ್ಟು ಗೊತ್ತಾಗ್ತದೋ ಅಷ್ಟು ಗೊತ್ತಾಗ್ತದೆ ಅಂತ. ನೀವು ಓಪನ್ ಮಾಡುವಾಗ ಅದರಲ್ಲಿ ಹೆಚ್ಚು ಕಾಂಪ್ಲಿಕೇಶನ್ಗಳು ಆಗುವಂಥದ್ದು ಏನಾದರೂ ಇಂಥದ್ರಲ್ಲಿ ಉಂಟಾ? ನೀವು ಗ್ರಹಿಸಿದಕ್ಕಿಂತ ಅದು ಹೆಚ್ಚು ತೊಂದರೆಗೆ ಒಳಗಾದದ್ದು, ಅದಕ್ಕೆ ಅವಕಾಶಗಳು ಕೊಡಬೇಕು ಅಂತ ಇದ್ದದ್ದು, ಇಂಥದ್ದೇನಾದರೂ ಆಪರೇಷನ್ ಮಾಡಿದ ಮೇಲೆ ಇಂಥದ್ದುಂಟಾ?
ಹೌದು, ಒಂದೊಂದ್ಸಲ ಈ ರೀತಿ ಆಗಿರೋದು ಉಂಟು. ಅಂದರೆ ಒಂದು 100%ಅಲ್ಲಿ ನಮಗೊಂದು 2 ರಿಂದ 3% ಈ ಥರ ಆಗತ್ತೆ. ಅಂದರೆ ನಾವು ಗ್ರಹಿಸಿದ್ಕಿಂತ ಜಾಸ್ತಿ ಡಿಫಾರ್ಮಿಟಿಗಳಿರ್ತದೆ, ಅದು ಗ್ರಹಿಸಿದ್ಕಿಂತ ನಮಗೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಇರುತ್ತೆ, ತುಂಬಗಳು ಸ್ಟಾರ್ಟ್ ಆಗುತ್ತೆ. ಬಟ್ ಏನಂತ ಹೇಳಿದರೆ ನಾವು ಅದನ್ನು ಕಂಪ್ಲೀಟಾಗಿ ಬ್ಯಾಕಪ್ ಇಟ್ಕೊಂಡಿರ್ತೀವಿ. ಓಕೆ, ಯಾವುದೇ ರೀತಿ ಕಾಂಪ್ಲಿಕೇಶನ್ ಬಂದರೂ we have to face it. So ಆ ರೀತಿಯಾದ ನಮ್ಮಲ್ಲಿ ಆರ್ಮೆಂಟೋರಿಯಮ್ ಅಂತ, ಅಂದರೆ ಕಂಪ್ಲೀಟಾಗಿ ಇನ್ಸ್ಟ್ರುಮೆಂಟೇಷನ್ನು ಎಲ್ಲನೂ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡು, ಅಂದರೆ ಯಾವುದೇ ರೀತಿ ಕಾಂಪ್ಲಿಕೇಶನ್ ಬಂದರೂ ಅದನ್ನು ನಾವು ಎದುರಿಸುವಂಥ ಒಂದು ಇದಕ್ಕೆ ನಾವು ಒಂದು ಎಲ್ಲ ರೀತಿ ರೆಡಿ ಮಾಡ್ಕೊಂಡು ಹೋಗ್ತೀವಿ.
ಈಗ ಯಾರು ಈ ಆಪರೇಷನ್ನ ಮಾಡಲಿಕ್ಕೆ ಅರ್ಹರಲ್ಲ?
ಈ ಆಪ್ರೇಷನಿಗೆ ಫಿಟ್ನೆಸ್ ಅನ್ನೋದು ಬೇಕು. ಅಂದರೆ ಅನಸ್ತೀಷ ಕಡೆಯಿಂದ ಫಿಟ್ನೆಸ್ಸು ಮತ್ತು ಕಾರ್ಡಿಯಾಲಜಿ ಕಡೆಯಿಂದ ಫಿಟ್ನೆಸ್ಸು, ಆ ರೀತಿ ಇದ್ದಾಗ ನಾವು ಮಾಡ್ತೀವಿ. ತುಂಬ ಫಿಟ್ನೆಸ್ ಇಲ್ಲ, ತುಂಬ ಇದನ್ನು ನಾವು ಇಜೆಕ್ಷನ್ ಫ್ರ್ಯಾಕ್ಷನ್ ಅಂತ ಹೇಳ್ತೀವಿ ಕಾರ್ಡಿಯಾಲಜಿಲಿ. ಅಂದರೆ ಹಾರ್ಟ್ ಪಂಪಿಂಗ್ ಹೇಗೆ ಇದೆ, ಒಂದು 35ಕ್ಕಿಂತ ಕಡಿಮೆ ಇದೆ, ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೆಲ್ಲ ನಾವು ರಿಸ್ಕ್ ಕೊಡ್ಲಿಕ್ಕೆ ಹೋಗಲ್ಲ. ಯಾಕೆಂದರೆ it is all elective surgeries. Elective surgeries ಅಂದರೆ ಇದು ಮಾಡಿದ ಮೇಲೆ ಅವರು ತುಂಬ ಚೆನ್ನಾಗಾಗಬೇಕು, ಅಥವಾ ಮಾಡಿದ ಟೈಮಲ್ಲಿ ಯಾವುದೇ ರೀತಿ ಕಾಂಪ್ಲಿಕೇಶನ್ ಆಗಬಾರ್ದು ಅಂಥವರಿಗೆ. ಸೊ ಅದಕ್ಕೆ ನಾನು ಹೇಳಿದ್ದು, ಇದೊಂದು ಆಲ್ಮೋಸ್ಟ್ 100 ಪೇಷಂಟಲ್ಲಿ ನಾವು 20 ರಿಂದ 30 ಜನರಿಗೆ ಅಷ್ಟೇ ನಾವು ಅಡ್ವೈಸ್ ಮಾಡೋದು.
ಅದು ಸರಿ.
ಸಿವಿಯರ್ ಇದ್ದಾಗೂ ನಾವು ಇಷ್ಟೇ 30ರಿಂದ 30% ಅಷ್ಟೇ ನಾವು ಅಡ್ವೈಸ್ ಮಾಡೋದು.
ದಡೂತಿ ಅಥವಾ ಸ್ಥೂಲಕಾಯ ಇದ್ದವರಲ್ಲಿ ಇದನ್ನು ಮಾಡಲಿಕ್ಕೆ ಆಗ್ತದ ಹೇಗೆ?
ಗ್ಯಾರಂಟಿ ಮಾಡ್ಬೋದು. ಅದೇ ಮಾಡಲಿಕ್ಕಿಂತ ಮುಂಚೆ ನಾವು ಅದೇ ಹೇಳಿದ್ನಲ್ಲ, ಮತ್ತೊಂದು ಸಲ ಎಲ್ಲ ರೀತಿಯಲ್ಲಿ ಬೇರೆ ಬೇರೆ ಹಾರ್ಮೋನಲ್ ಪ್ರಾಬ್ಲಮ್ ಇದೆಯಾ ಅಥವಾ ಜಸ್ಟ್ ಲೈಫ್ ಸ್ಟೈಲಿಂದ ದಡುತಿ ಆಗಿದ್ದಾರಾ ಅವರು, ಯಾಕೆ ದಡುತಿ ಆದರೂ ಅದನ್ನು ನಾವು ಫಸ್ಟ್ ಕಂಡುಹಿಡ್ಕೊಳ್ತೀವಿ. ಬಟ್ ಅಂಥವರಿಗೆ ಮಾಡೋದು, ಈಗ ನಮ್ಮಲ್ಲಿ ಬರುವ ಪೇಷಂಟ್ಗಳೆಲ್ಲ ಒಬೇಸ್ ಪೇಷಂಟೇ ಆಲ್ಮೋಸ್ಟ್, ಅವರಿಗೆ ಆಸ್ಟಿಯೋಆರ್ಥ್ರೈಟಿಸ್ ಜಾಸ್ತಿ ಮತ್ತು ಅವರಿಗೆ ಮಾಡುವಂಥದ್ದು ಕ್ರಮನೂ ಜಾಸ್ತಿ ಈಗ.
ಹಾಂ ಸರಿ. ಈಗ ಆಪರೇಷನ್ ಮಾಡಿದ ಮೇಲೆ ನೀವು ರಿಕವರಿ ಆಗಲಿಕ್ಕೆ 1, 2, 3 ತಿಂಗಳು ಬೇಕಾಗ್ತದೆ ಹೇಳಿದ್ರಿ. ಆ ಸಮಯದಲ್ಲಿ ಯಾವ ರೀತಿಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಮತ್ತು ಅವರು ಏನು ಮಾಡಬಹುದು ಮಾಡಬಾರ್ದು?
ಸೊ ಆಪ್ರೇಷನ್ ಆದಮೇಲೆ ಮುಂಚಿನ ಒಂದು ಏನು ವಿಧ ಇತ್ತು ಅಂದರೆ, ಆಪ್ರೇಷನ್ ಮಾಡಿದ ಮೇಲೆ ಅಯ್ಯೋ ನಂಗೆ ಒಂದು ತಿಂಗಳು ಮಲಗಿಸ್ಬಿಡ್ತಾರೆ, ನಂಗೆ ಯಾವುದೇ ರೀತಿ ಇದು ಮಾಡಲ್ಲ, ಕಾಲು ಸ್ಟ್ರೇಟ್ ಮಾಡಿ ಮಲಗಿಸ್ಬಿಡ್ತಾರೆ, ಆ ರೀತಿ ಯಾವುದೇ ರೀತಿ ಇಲ್ಲ. ಬೆಳಿಗ್ಗೆ ಆಪ್ರೇಷನ್ ಮಾಡಿದರೆ ನಾವು ಸಂಜೆ ನಿಲ್ಲಿಸ್ತೀವಿ. ಮತ್ತೊಂದು ಹಾಸ್ಪಿಟ್ಲಲ್ಲಿ ಅವರು 3-4 ಡೇಸ್ ಇದ್ದಾಗ ಅಗ್ರೆಸಿವ್ ಫಿಸಿಯೋಥೆರಪಿ ಅಂತ ಮಾಡಿಸ್ತೀವಿ, ಕಾಲಿಗೆ ನಡೆಸೋದಂತೆ ಎಲ್ಲ ಮಾಡಿಸ್ತೀವಿ. ಒಂದು 5 ಡೇಸಲ್ಲಿ they has to do their own work, household work ಏನಿದೆ ಅದನ್ನು ಮಾಡ್ಕೊಳ್ಳುವ ಹಾಗೆ ನಾವು ಮಾಡ್ತೀವಿ. ಮತ್ತು ಆಲ್ಮೋಸ್ಟ್ ಒಂದು 5 days to 1 month ತನಕ ಕಂಪ್ಲೀಟಾಗಿ ಸ್ವಲ್ಪ ಅಬ್ಸರ್ವೇಷನಲ್ಲೇ ಇರ್ತಾರೆ, ಬಟ್ ಎಲ್ಲ ರೀತಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ 1 ಮಂತ್ ನಂತರ ಅವರು ಅವ್ರ ಜಾಬಿಗೆ ಹೋಗ್ಬೋದು.
ಹಾಂ
ಸೊ ನೆಕ್ಸ್ಟ್ ಒಂದು 2 to 3 months ನಂತರ ಇದನ್ನು ಯೂಶ್ವಲಿ ನಾವು 60+ ಇಯರ್ಸ್ ಅವ್ರಿಗೆ ಮಾಡುವಂಥ ಆಪ್ರೇಷನ್ ಆಗಿರೋದ್ರಿಂದ ಅವ್ರಿಗೆ ಏನು ಬೇಕು ಆ್ಯಕ್ಟಿವಿಟಿ, ಲೈಕ್ ಅವರು ಬೈಕ್ ರೈಡ್ ಮಾಡ್ಬೋದು ಅಥವಾ ಸೈಕಲ್ ರೈಡ್ ಮಾಡ್ಬೋದು, ಸ್ವಿಮ್ಮಿಂಗ್ ತನಕ ಮಾಡ್ಬೋದು. 1 month plus they can do all kind of this activities.
ಈಗ ತುಂಬ ಜನರಿಗೆ ಒಂದು ಕಲ್ಪನೆ ಇದೆ, ಇದು ವಾಕಿಂಗ್ ಅಥವಾ ರನ್ನಿಂಗ್ನಿಂದಾಗಿ ಇದು ಸವೆತ ಜಾಸ್ತಿ ಬರ್ತದೆ ಅಂತ. ಇದು ಹೌದಾ?
ಅದೇ ಹೇಳಿದೆ, it's absolutely wrong thing. ಯಾಕೆಂದರೆ ತುಂಬ ಪೇಷಂಟ್ಗಳು ಕೇಳ್ತಾರೆ, ಸರ್ ನಾನು ಓಡ್ತೀನಿ, ನನ್ನ ಕಾಲು ಸವೆತ ಬರ್ತದೆ ಅಂತೇಳಿ ಹೇಳ್ತಾರೆ, ತುಂಬ ಓಡೋದ್ರಿಂದ ಕಷ್ಟನಾ, ಅಥವಾ 45-50 ಇಯರ್ಸ್ ನಂತರ ಓಡ್ತಾ ಇದ್ದೀನಿ ಸರ್, ನಾನು ಇಷ್ಟು ದಿವಸ ನಾನು ಆರಾಮಾಗಿ ಇದ್ದೆ, ಇಷ್ಟು ಈಗ ನನಗೆ say the some people tells it is mid age crisis ಅಂತ. ಸೊ 40 ವರ್ಷ ನಂತರ ಸಡನ್ನಾಗಿ ಆ್ಯಕ್ಟಿವೇಟ್ ಆಗಿಬಿಡ್ತಾರೆ, ಇಲ್ಲ ನಾನು ಈಗ ಓಡ್ತಿದ್ದೀನಿ ಮತ್ತು ಕಾಲು ನೋವು ಬರ್ತದೆ ಅಂತ ಎಲ್ಲರೂ ಬೈತಿದ್ದಾರೆ. ಇದು ಅಬ್ಸಲ್ಯೂಟ್ಲಿ ತಪ್ಪು ಗ್ರಹಿಕೆ. ಓಡೋದ್ರಿಂದ ಯಾವುದೇ ರೀತಿ ಕಾಲು ಸವೆತ ಬರುವುದಿಲ್ಲ. ಬಟ್ ಅದು ನಾವು ಅದನ್ನು ಓಡೋದನ್ನು ರೆಕಮೆಂಡ್ ಮಾಡ್ತೀವಿ ಇನ್ಫ್ಯಾಕ್ಟ್. ಬಟ್ ಯಾರಿಗೆ ಓಡೋದನ್ನು ರೆಕಮೆಂಡ್ ಮಾಡ್ತೀವಿ ನಾವು, ಫಸ್ಟ್ ಏನು ಮಾಡ್ತೀವಿ ಅಂದರೆ ಅವ್ರದ್ದು BMI check ಮಾಡ್ತೀವಿ. ಅದೇ ಹೇಳಿದ ಥರ BMI check ಮಾಡಿ ಓಡೋದು ಯಾರು ಮ್ಯಾರಥಾನ್ ರನ್ನರ್ ಮತ್ತು ನಾರ್ಮಲ್ ಸ್ಪ್ರಿಂಟರ್ಸ್ ಅಥವಾ ನಾರ್ಮಲ್ ರನ್ನಿಂಗ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಯಾವಾಗ ರನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಮ್ಮ BMI normal ಬಂದಾಗ ನೀವು ಈ ಥರ ಲಾಂಗ್ ರನ್ಸ್ ಮಾಡ್ಬೋದು. ಇಲ್ಲ ಅಂದರೆ ಶಾರ್ಟ್ ರನ್ ಅಥವಾ ವಾಕಿಂಗ್ ಅದು ಮಾಡಿ ಅಥವಾ ಡೈಟಿಂಗ್ ಅದೆಲ್ಲ ಮಾಡಿ ನಿಮ್ಮ BMIನ ನಾರ್ಮಲ್ ಕಂಟ್ರೋಲ್ ತಗೊಳ್ಬೇಕು. ಈಗ BMI normal ಬಂದ ನಂತರ ನೀವು ಈ ಥರ ಲಾಂಗ್ ರನ್ಸ್ ಆ ಥರ ಮಾಡ್ಬೋದು. ಆಗ BMI normal ಬಂದಾಗ ನಿಮ್ಮ ಕಾಲು ಸವೆತ ಕಮ್ಮಿ ಕಮ್ಮಿ ಆಗುತ್ತೆ.
ಇದು ನಾವು ಈಗ ಸಿವಿಯರ್ ಆಗಿದ್ದವರಿಗೆ ಈ ರೀತಿಯ 2 ಟ್ರೀಟ್ಮೆಂಟ್ಗಳ ಬಗ್ಗೆ ಹೇಳಿದ್ರಿ. ಈಗ ನಾವು ಮಾಡರೇಟ್ ಮತ್ತು ಮೈಲ್ಡಲ್ಲಿದ್ದರೆ ಅದರಲ್ಲಿ ನೀವು ಹೇಳಿದ್ರಿ ಕೆಲವು ಎಕ್ಸಸೈಸ್ಗಳಾಗಿರ್ಬೋದು, ಕೆಲವು ಚಿಕ್ಕ ಮೆಡಿಸಿನ್ಗಳಿಂದ ಇದು ಮಾಡ್ಬೋದು ಅಂತ. ಅವರಿಗೆ ಸಾಮಾನ್ಯವಾಗಿ ಈ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದವರಿಗೆ ಅಥವಾ ಈ ಮಾಡ್ರೇಟ್ ಇದ್ದವರಿಗೆ ಅವರಿಗೆ ಈ ಏನು ಯಾವುದಾದ್ರೂ ಕೂಡ ಇನ್ಸ್ಟ್ರೂಮೆಂಟ್ಗಳು, ಈಗ ಬೆಲ್ಟ್ ಆಗಲಿ ಇಂಥದ್ರಿಂದಾಗಿ ಅದು ಕಡಿಮೆ ಆಗಬಹುದಾ ಹೇಗೆ?
ಹೌದು, ನಾವು ಈಗ ತುಂಬ ಮೈಲ್ಡ್ ಪೇಷಂಟಿಗೆ ಇನ್ಸ್ಟ್ರೂಮೆಂಟ್ಗಿಂತ ನಾವು ಮೇನ್ಲಿ ಹೇಳೋದು exercises. So quadriceps strengthening exercise ಅಂತ ಒಂದಿದೆ, VMO strengthening exercise ಅಂತಿದೆ. ಆ ಎಕ್ಸಸೈಸ್ ಮಾಡೋದ್ರಿಂದ ಕಾಲು ಸುತ್ತಲಿರೋ ಮಾಂಸ ಗಟ್ಟಿಯಾಗಿರೋದ್ರಿಂದ ಗಟ್ಟಿ ಆಗ್ತದೆ. ಗಟ್ಟಿಯಾಗಿ ಆರ್ಥ್ರೈಟಿಕ್ ಚೇಂಜಸ್ಸನ್ನು ನಾವು ಪ್ರೊಲಾಂಗ್ ಮಾಡ್ಬೋದು. ಮೇನ್ಲಿ ನಮಗೆ ಬರೋ ಪೇಷಂಟು ಈಗ 40, 45, 50 ಇಯರ್ಸಿಗೆ ತುಂಬ ಒಬೇಸ್ ಪೇಷಂಟ್ ಇರ್ತೇವೆ. ಮೇನ್ಲಿ ನಾವು ಅವರಿಗೆ ಹೇಳೋದು ಹೆಲ್ತ್ ಸ್ಟೈಲ್ ಚೇಂಜ್ ಮಾಡೋದು ಹೇಗೆ ಅಂತ ಟಿಪ್ಸ್ ಕೊಡ್ತೀವಿ. ಮೊದಲನೇದಾಗಿ ಒಬೆಸಿಟಿಯನ್ನು ಹೇಗೆ ಕಡಿಮೆ ಮಾಡೋದು ಅಂತ ಹೇಳ್ತೀವಿ. ನಾರ್ಮಲಿ 70% ಆಫ್ the patient ಅವ್ರದ್ದು ಜಸ್ಟ್ ಡೈಟಿಂಗಲ್ಲೇ ಅವ್ರದ್ದು ಒಬೆಸಿಟಿ ಕಡಿಮೆ ಮಾಡ್ಬೋದು. ಮತ್ತು ಉಳಿದಿರೋದು 30% just with exercise. ಅಷ್ಟು ಹೇಳಿದರೆ ಅವರು ಒಬೆಸಿಟಿ ಕಡಿಮೆ ಆದ ಕೂಡ ತಕ್ಷಣ ಅವ್ರ ಕಾಲು ನೋವು ಕಡಿಮೆ ಆಗುತ್ತೆ. So they will do the best.
ಅದು ಸರಿ. ಈಗ ನೀವು ಈ ಸ್ಪೋರ್ಟ್ಸ್ ಮೆಡಿಸನ್ನಲ್ಲೂ ಕೂಡ ಸ್ಪೆಷಲಿಸ್ಟ್ ಆಗಿದ್ದೀರಿ. ಈ ಆಸ್ಟಿಯೋ ಆರ್ಥ್ರೈಟಿಸ್ ಅನ್ನುವಂಥದ್ದು ನೀವು 60 ವರ್ಷದ ಮೇಲಿನವರಿಗೆ ಹೆಚ್ಚಾಗಿ ಬರುವುದು ಅಂತ ಹೇಳಿದ್ರಿ, ಅದಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಬರುವಂಥದ್ದು ಇಲ್ವಾ ಹೇಗೆ?
ಬರುತ್ತೆ. ಕಡಿಮೆ ವಯಸ್ಸಿನಲ್ಲಿ ಬರೋದು ಹೇಳಿದೆ, ಒಂದು ಸಂಧಿವಾತದಿಂದ ಬರೋದು, ಮತ್ತು ಸ್ಪೋರ್ಟ್ಸ್ ಇಂಜುರಿಯಿಂದ. ಸ್ಪೋರ್ಟ್ಸ್ ಇಂಜುರಿ ಅಂದರೆ ತುಂಬ ಸ್ಪೋರ್ಟ್ಸ್ ಮಾಡ್ತಿರಬೇಕಾದ್ರೆ ಸಡನ್ನಾಗಿ ಜರ್ಕ್ ಆಗೋದು, ಕಾಲಿನ ನಾರ್ಮಲ್ ಕಾರ್ಟಿಲೇಜ್ ಒಂದೊಂದ್ಸಲ ಡಿಫೆಕ್ಟ್ ಆಗ್ತದೆ. ಅಂದರೆ ಜಸ್ಟ್ ಆ ಪಾರ್ಟ್ ಒಂದೊಂದೇ ಪಾರ್ಟ್ ಕಿತ್ತು ಬರೋದು ಉಂಟು. ಆ ಟೈಮಲ್ಲಿ ಅವರಿಗೆ ಆರ್ಥರೈಟಿಸ್ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ವಿಧವಾದಂಥ ಟ್ರೀಟ್ಮೆಂಟ್ಗಳು ಉಂಟು. ಅದನ್ನು ಕರೆಕ್ಟ್ ಸಂದರ್ಭದಲ್ಲಿ ಅದನ್ನು ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡಿದರೆ ಸರಿ ಆಗ್ತದೆ.
ಹಾಂ ಹಾಂ ಬೇಕಾಗಿ
ರಿಪ್ಲೇಸ್ಮೆಂಟನ್ನು ತುಂಬ ಅವಾಯ್ಡ್ ಮಾಡ್ತೀವಿ ಈಗ. The advancement is so high. ಈಗ ನಾವು ವೆರಿ ಅರ್ಲಿ ಸ್ಟೇಜಲ್ಲೇ MRI scan ಅವರಿಗೆಲ್ಲ ನೋಡ್ತೀವಿ. MRI scan ಮಾಡಿ ಯಾವ ಪಾರ್ಟಲ್ಲಿ ಅವರಿಗೆ ಡ್ಯಾಮೇಜ್ ಇದೆ ನೋಡಿ, ಆ ಪಾರ್ಟಿಗೆ ವಿಧವಾದ ಟ್ರೀಟ್ಮೆಂಟ್ ಇದೆ. ಸೊ ಅದು ಪಾರ್ಟ್ ಸ್ಪೆಸಿಫಿಕ್ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಸೊ ರಿಪ್ಲೇಸ್ಮೆಂಟನ್ನು ನಾವು ಖಂಡಿತ ಮಾಡಲ್ಲ. ತುಂಬ 40 ವರ್ಷದ ಕೆಳಗಿನವರಿಗೆಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ಅದನ್ನು ನಾವು ಅವ್ರಿಗೆ ಈ ಥರ ಸಿವಿಯರಿಟಿನೂ ಇರೋದಿಲ್ಲ. ಅದನ್ನು ನಾವು ಈ ಥರ ವಿಧವಾದ ಟ್ರೀಟ್ಮೆಂಟಲ್ಲಿ ನಾವು ಅದನ್ನು ಇದು ಮಾಡ್ಬೋದು.
ಒಂದು ಸಲ ರಿಪ್ಲೇಸ್ಮೆಂಟ್ ಮಾಡಿ ಪುನಃ ರಿಪ್ಲೇಸ್ಮೆಂಟ್ ಮಾಡಬೇಕಾಗಿ ಬರುವಂತಹ ಚಾನ್ಸ್ಗಳು ಉಂಟು.
ಚಾನ್ಸಸ್ ಇದೆ. ರಿವಿಷನ್ ರಿಪ್ಲೇಸ್ಮೆಂಟ್ ಸರ್ಜರಿ ಅಂತ ಹೇಳ್ತೀವಿ. ಅದೇ ಹೇಳಿದ್ನಲ್ಲ, ಕೆಲವೊಂದು ಸಲ ಇನ್ಫೆಕ್ಷನ್ ಆಗ್ಲಿಕ್ಕುಂಟು, ಕೆಲವೊಂದು ಸಲ ತುಂಬ ವರ್ಷ ಆಯಿತು, 10, 15, 25 ವರ್ಷ ಆಯಿತು, ಅದ್ರ ಮೇಲೆ ನಡೆದು ನಡೆದು ಆ ಹಾಕಿದ್ದ ಜಾಯಿಂಟು ಮತ್ತೆ ಸವೆತ ಬಂತು, ಅದು ಲೂಸ್ ಆಯಿತು. ಆ ಟೈಮಲ್ಲಿ ನಾವು ಮತ್ತೆ ವಾಪಸ್ ಅದನ್ನು ತೆಗೆದು ಬೇರೆದನ್ನು ಹಾಕ್ತೀವಿ. ಅದನ್ನು ರಿವಿಷನ್ ಸರ್ಜರಿ ಅಂತ ಹೇಳ್ತೀವಿ. ಬಟ್ ಅದು ರಿವಿಷನ್ ಸರ್ಜರಿ ತುಂಬ ರೇರ್. 100 ಪೇಷಂಟನ್ನು ನಾವು ಆಪ್ರೇಟ್ ಮಾಡಿದ್ವಿ ಟೋಟಲ್ ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ಒಂದು 5 ರಿಂದ 10% ರಿವಿಷನ್ ಸರ್ಜರಿಗೆ ಹೋಗ್ತಾರೆ.
ಈಗ ಯಾವುದಾದ್ರೂ ಕಾಯಿಲೆಯಿಂದಾಗಿ ಇದು ಬರುವಂಥದ್ದು ಒಬೆಸಿಟಿ ಅಲ್ಲದೆ ಉಂಟಾ ಈ ಥರದ್ದು?
ಸಂಧಿವಾತ ಮತ್ತು skin lesions, psoriasis, rheumatoid arthritis, gouty arthritis, ಹಾಗೆ ಬೇರೆ ಬೇರೆ ಕಾಯಿಲೆಗಳಿಂದನೂ ಆಸ್ಟಿಯೋಆರ್ಥ್ರೈಟಿಸ್ ಚೇಂಜಸ್ ಬರುತ್ತೆ.
ಈಗ ಈ ಆಸ್ಟಿಯೋಆರ್ಥ್ರೈಟಿಸ್ ಇಂದ ಬೇರೆ ಏನಾದರೂ ಕಾಯಿಲೆಗಳು ಬರುವಂಥದ್ದುಂಟಾ?
ಇಲ್ಲ ಇಲ್ಲ, ಇದು very specific for only joints.
ಅದು ಜಾಯಿಂಟ್ಸ್. ಒಟ್ಟಾರೆಯಾಗಿ ಹೇಳೋದಿದ್ರೆ ಸಾಮಾನ್ಯವಾಗಿ ಈ ಥರದ ಕಾಯಿಲೆಯನ್ನು ಬಾರದ ಹಾಗೆ ತಡಿಲಿಕ್ಕೆ ಜನರು ಏನು ಮಾಡಬೇಕು?
ಸೊ ನಾನೇನು ಅಡ್ವೈಸ್ ಮಾಡ್ತೀನಿ ಅಂದರೆ, ಈಗಿನ ಕಾಲದಲ್ಲಿ ಮೇನ್ಲಿ ನನಗೆ ಆಸ್ಟಿಯೋಆರ್ಥ್ರೈಟಿಸ್ ಯಾರಿಗೆ ಕಂಡು ಬರುತ್ತೆ ಅಂದರೆ ಒಬೆಸ್ ಪೇಷಂಟ್ಸಿಗೆ. ಸೊ ಫಸ್ಟ್ ನಮ್ಮ ಹೆಲ್ತ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಬೇಕು.
ಒಬೆಸಿಟಿಯನ್ನು ಕಡಿಮೆ ಮಾಡಲಿಕ್ಕೆ ನಾವು ನೋಡ್ಕೊಳ್ಬೇಕು. ನಾನು ಆ ರೀತಿ ಟಿಪ್ಸ್ ಕೊಟ್ಟಾಗೆ 70-30% ಇದರಲ್ಲಿ 70% of dieting and 30% of exercise ಮಾಡಬೇಕು. 70% ಆಫ್ ಡೈಟಿಂಗ್ ಹೇಗಿರಬೇಕು ಅಂದರೆ, ಈಗ ನಮ್ಮ ಮೇನ್ಲಿ ನಮ್ಮ ಫುಡ್ ಹೇಗೆ ಕಲ್ಚರ್ ಇದೆ ಅಂತ ಹೇಳಿದ್ರೆ junk foods, carbohydrate rich food ಇದೆ, ಅದನ್ನು ಸ್ವಲ್ಪ ನಾವು ಕಡಿಮೆ ಮಾಡ್ಕೊಳ್ಬೇಕು. ಸೊ ಆ ರೀತಿ ಮಾಡೋದ್ರಿಂದ ಮತ್ತು ಎಕ್ಸಸೈಸ್, ರನ್ನಿಂಗ್, ಆ ರೀತಿಯ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಳ್ಳೋದ್ರಿಂದ ಆಸ್ಟಿಯೋಆರ್ಥ್ರೈಟಿಸನ್ನು ಕಡಿಮೆ ಮಾಡ್ಕೊಳ್ಬೋದು.
ಒಳ್ಳೆಯದು ಡಾಕ್ಟರ್ ಶರತ್ ಬಾಳೆಮನೆಯವರೇ. ಮುಖ್ಯವಾಗಿ ಈ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಗಂಟು ನೋವು ಅಂತ ಸಾಮಾನ್ಯವಾಗಿ ನಾವೇನು ಕರಿತೀವಿ, ಈ ಕಾಯಿಲೆಗೆ ಯಾವ ರೀತಿಯಲ್ಲೆಲ್ಲ ಚಿಕಿತ್ಸೆ ಇದೆ, ಜೊತೆಗೆ ಜನರು ಇದರ ಬಗ್ಗೆ ಯಾವ ರೀತಿ ಗಮನ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.